ನಮಸ್ಕಾರ ವೀಕ್ಷಕರೇ.
ಪದ್ಮಪ್ರಿಯ ವೆಂಕಟೇಶ್ವರ.
ಸೊ ramapriya ಸರ್ ಜೊತೆಯಲ್ಲಿ ಒಂದು ಸ್ಪೆಷಲ್ ಎಪಿಸೋಡ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಲಂಕೆ ಬಗ್ಗೆ ಸರ್ ಒಂದು ಲಿಂಕ್ ಲಿಂಕ್ ಕೊಟ್ಟಿದ್ದರು, ಒಂದು ಸಣ್ಣದಾಗಿ ಒಂದು ಚಕ್ ಚಿಕ್ಕದಾಗಿ ಅದ್ರ ಬಗ್ಗೆ ನಾನು ಮತ್ತೆ ಮಾತಾಡೋಣ ಅಂತೇಳಿದ್ದೆ. ಸರ್ ಈಗ ಕಂಟಿನ್ಯೂ ಮಾಡೋಣ. ನೀವು ಲಂಕೆ ಬಗ್ಗೆ ಹೇಳಿದ್ರಿ. ಲಂಕೆ ಅಂದ ಕೂಡಲೇ ಇಡೀ ನಮ್ಮ ಜಗತ್ತಿಗೆ ಶ್ರೀಲಂಕನೇ ಲಂಕೆ. ಅಲ್ಲೇ ರಾವಣ ಇದ್ದ, ರಾಮ ಅಲ್ಲೇ ಹೋಗಿ ಯುದ್ಧ ಮಾಡಿದ್ರು, ಅಲ್ಲೇ ಸೇತುವೆ ಮಾಡ್ಕೊಂಡು ಹೋಗಿ ಒಂದು ಅಲ್ಲಿ ಯುದ್ಧ ಮಾಡಿ ಸೀತೆನ ಕರ್ಕೊಂಬಂದರು. ಇದು ನಮ್ಮ ಕಲ್ಪನೆ, ಕಲ್ಪನೆ ಅಲ್ಲ, ನಮಗೆ ಗೊತ್ತಿರೋ ಹಿಸ್ಟ್ರಿ, ನಮಗೆ ಗೊತ್ತಿರೋ ನಮ್ಮ ಪುರಾಣಗಳಲ್ಲಿ ಸಿಗ್ತಾ ಇರೋದು, ಎಲ್ಲರೂ ಹೇಳ್ತಾ ಇರೋದು, ನಾವು ನೋಡಿರೋದು ಅದೇ.
ಅದೇ, ಹೌದು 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 ಹೌದು
ಅದು ಬಿಟ್ಟು ನೀವು ಬೇರೆ ವಿಚಾರ ಹೇಳ್ತಾ ಇದ್ದೀರಾ.
ಹೌದು ಅದು
ನನಗದು ತುಂಬ ಕುತೂಹಲ ಬಂದುಬಿಡ್ತು.
ಹೌದು.
ಸೊ ನಮ್ಮ ವೀಕ್ಷಕರಿಗೂ ತಿಳಿಸ್ಬಿಡಿ ಸರ್.
ಯಾಕೆಂದರೆ ಅದು ತಪ್ಪು ಗ್ರಹಿಕೆ.
ಓಕೆ.
ಇವಾಗ ಲಂಕಾಪ ಲಂಕಾದಲ್ಲಿ ಏನು ನಡೀತಾ ಇದೆ ಆ ವಿದ್ಯಮಾನಗಳು, ಅಲ್ಲಿ ಕೂಡ ಅವರು ಹಿಂದಿನ ಹೆಸರೇ, ಅವರ ಮೂಲ ಹೆಸರೇನು ಇಟ್ಕೊಂಡ್ರೆ ಅವ್ರಿಗೆ ಒಳ್ಳೇದಾಗತ್ತೆ.
ಹ್ಞೂ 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 ಓಕೆ. ಅಲ್ಲಿ ಏನು ಸರ್ ಮೂಲ ಹೆಸರೇನು ಸರ್ ಲಂಕಾದು?
ಲಂಕಾಪುರ ಅದು ಅಲ್ಲಿ ಅದಕ್ಕೆ ಅದು ಅದಕ್ಕೆ ಸಿಂಹಳ ದ್ವೀಪ ಅಂತ.
ಸಿಂಹಳ ದ್ವೀಪ, ಸಿಂಹಳ.
ಸಿಂಹಳ ಸಿಂಹಳ
ಅಲ್ಲಿ ಇವಾಗಲೂ ಆ ಸಿಂಹಳ ಭಾಷೆ ಅಲ್ವಾ ಅವರು ಯೂಸ್ ಮಾಡೋದು?
ಹೌದು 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 ಸಿಂಹಳ ಸಿಂಹಳ ಭಾಷೆನ.
ಸಿಂಹಳ ಭಾಷೆನೇ ಅವ್ರು ಬಳಸ್ತಾ ಇದ್ದಾರೆ.
ಆ ಸಿಂಹಳ ಹೋಗಿ ಅದಕ್ಕೆ ಇಂಗ್ಲೀಷ್ನವರು ಸಿಲೋನ್ ಅಂತ ಕರೆದ್ರು, ಗೊತ್ತಾಯ್ತಲ್ಲ.
ಸಿಲೋನ್, ಹಾಂ ಹಾಂ ಹಾಂ, ಓಕೆ.
ಹಾಂ, ಆದರೆ ಅದು ಸಿಂಹಳನೇ ಅದು.
ಹ್ಞೂ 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 ಹ್ಞೂ
ಅದು ರಾವಣೇಶ್ವರ ಆಳಿದ್ದ ಅಲ್ಲ, ಅದು
ಆ ಲಂಕೆನ ಆಳಿಲ್ವಾ?
ಅಲ್ಲ ಅಲ್ಲ.
ಓಕೆ
ನಿಜವಾದ lankapuri ಅನ್ನೋದು ಅದು ಬೇರೆ, ಸಿಂಹಳ ದ್ವೀಪ ಬೇರೆ.
ಓಕೆ. ಸೊ ಇಲ್ಲೇ ಮೇಯ್ನಾಗಿ ಟ್ವಿಸ್ಟ್ ಇದೆ.
ಇದೇ ಇದೇ ಮುಖ್ಯ, ಇದು ಮುಖ್ಯ. ಸಿಂಹಳ ದ್ವೀಪದಲ್ಲಿ ಸಿಂಹಳ ದ್ವೀಪಕ್ಕೆ ಅಲ್ಲಿ ಮುಖ್ಯವಾದಂಥ ದೇವತೆ ಯಾರು ಅಂದರೆ ಅಲ್ಲಿ ದೇವಸೇನ, ದೇವಸೇನ ಅಲ್ಲಿ.
ಹಾಂ ಹಾಂ, ಓಕೆ. ಹ್ಞೂ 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 ದೇವಸೇನ, ದೇವಸೇನ, ಓಕೆ.
ಲಂಕಾಪುರಿಗೆ ಯಾರು ಅಂದರೆ ಭದ್ರಕಾಳಿ.
ಹ್ಞೂ ಲಂಕಾಪುರಿಗೆ ಭದ್ರಕಾಳಿ.
ಆವಾಗ ಅಲ್ಲಾಗತ್ತೆ ನೋಡಿ, ಆಂಜನೇಯ ಹೋದಾಗ ಭದ್ರಕಾಳಿ ಆವಾಗ ಜಗಳ ಅಲ್ಲಿ ಒಂದು ಯುದ್ಧ ಆಗತ್ತೆ ಭದ್ರಕಾಳಿಗೆ ಆ ಪ್ರವೇಶ ಮಾಡಬೇಕಾದ್ರೆ ಲಂಕಾಪುರಿ.
ಹ್ಞೂ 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 ಓಕೆ ಓಕೆ. ಅದು ಲಂಕಿಣಿ ಅಂತೇಳಿ ಒಂದು ಸ್ಟೋರಿನಲ್ಲಿ ಹೇಳ್ತಾರೆ, ಲಂಕಿಣಿ ಬಂದರು, ಹೌದಾ?
ಲಂಕೆ ಅದೇ ಲಂಕಿಣಿ ಬ ಭದ್ರಕಾಳಿನೇ ಅಲ್ಲಿ. ಹೌದು, ಅಲ್ಲಿಗೆ ರೂಲಿಂಗ್ ಡೈಟಿ, ರೂಲಿಂಗ್ ಡೈಟಿ ಅಂತ ಹೇಳ್ತಾರೆ ನೋಡಿ ಹಾಗೆ.
ಹಾಂ ಹಾಂ ಹಾಂ, ಓಕೆ ಓಕೆ. ಇದೊಂದು ಸ್ವಲ್ಪ ಓಕೆ ಓಕೆ, ಹಾಂ.
ಹಾಂ, ರೂಲಿಂಗ್ ಡೈಟಿ ಆಫ್ ಸಿಂಹಳ ಇದರಲ್ಲಿ the Ceylon, ಅದು ಅದೇ ಬೇರೆ.
ಹ್ಞೂ okay. ಹ್ಞೂ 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 ಹ್ಞೂ
ಇಲ್ಲಿ ದೇವಸೇನ. ಇಲ್ಲಿ ಮೂವತ್ತು ವರ್ಷದ ಕೆಳಗಡೆ ಅವರು ಲಂಕಾಪ sri lanka ಅಂತ ಹೆಸರಿಟ್ಕೊಂಡ್ರು, ಯಾರೋ ಸಿಲೋನ್ ಇವರು.
ಓಕೆ ಓಕೆ. ಶ್ರೀಲಂಕಾದವರು.
ಹೌದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಗಿಂದ ಅವ್ರಿಗೆ ತೊಂದರೆ ಆಗ್ತಾಯಿದೆ ಅಲ್ಲಿ.
ಆ ಹೆಸರಿಟ್ಟ ಮೇಲೆ ಅಲ್ಲಿ ಸಮಸ್ಯೆ ಆಗ್ತಾ ಇರೋದಾ?
ಹೌದು, ಅವರು lankapuri ಅಂತಲೇ ಇಟ್ಕೋ, ಇದು ಅವ್ರೇನು ಮಾಡಬೇಕು ಅಂದರೆ ಸಿಂಹಳ ಅಂತಲೇ ಇಡಬೇಕು,
ಸಿಂಹಳ ಅಂತಿದ್ರೆ ಅದಕ್ಕೆ ಬೆಲೆ, ಅಲ್ಲಿನ ಜನಕ್ಕೆ ಒಳ್ಳೇದಾಗುತ್ತೆ.
ಒಳ್ಳೆಯದು, ಅಲ್ಲಿ ಒಳ್ಳೇದಾಗತ್ತೆ ಅದು.
ಹಾಂ ಹಾಂ.
ಇವು ನೋಡಿ ಅಲ್ಲಿ ಎಷ್ಟು ತೊಂದರೆ ಆಗ್ತಾಯಿದೆ.
ಸುಮಾರು ಮೊನ್ನೆ ಅವರು ಮಿನಿಸ್ಟ್ರನ್ನೇ ಓಡಿಸ್ಕೊಂಡು ಹೋಗ್ಬಿಟ್ಟಿದ್ರು ಸರ್.
ಹೌದು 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 ಹೌದು
ಯಾಕಂದರೆ ಅವ್ರಿಗೆ ತುಂಬ ಪರಿಸ್ಥಿತಿ ಹೆಂಗಾಗಿದೆ, ಜೀವನನೇ ಕಷ್ಟ ಆಗಿದೆ ಅಲ್ಲಿ.
ಆ ಇದ್ರ ಕೆಳಗಡೆ ಕೆಲವು ಇದು ಏನು ಅಂದರೆ ಅಲ್ಲಿ ಸೇತುವೆ ಇದೆ ಅನ್ನೋದು ಅದು ಅಲ್ಲ ಅದು. ಯಾಕೆಂದರೆ ಲಂಕಾಪುರಿಗೆ ನಿಜವಾದ ಸೇತುವೆ ಕಟ್ಟಿದ್ದು ಹೇಗೆ ಅಂದರೆ ಅದು ರಾಮನ ಆಶೀರ್ವಾದ ಬಲದಿಂದ ಕಲ್ಬಂಡೆಗಳನ್ನ ಅದನ್ನು ಅಲ್ಲಿ ಹಾಕಿದ್ದು.
ಓಕೆ ಓಕೆ ಹ್ಞೂ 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 ಹ್ಞೂ
ಅವರು ಹೋಗಿ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ, ಅಲ್ಲಿ ಯುದ್ಧ ಎಲ್ಲ ಆದಮೇಲೆ, ರಾವಣನ ಹತ ಆದಮೇಲೆ ಅವರೆಲ್ಲ ವಾಪಸ್ ಬಂದಮೇಲೆ ಆ ಆ ಕಲ್ಲುಗಳ ಬಂಡೆ ಏನಿತ್ತು ರಾಮನ ದಯೆಯಿಂದ ಅದು ತಿರುಗಿ ಅದೃಶ್ಯವಾಯಿತು.
ಹ್ಞೂ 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 ಅಂದರೆ ನೀರಲ್ಲಿ ತೇಲ್ತಾ ಇದ್ವು ರಾಮ ಅಂತ ಬರೆದ ಮೇಲೆ ಹೆಸರು ಕಲ್ಲ ಮೇಲೆ.
ತೇಲ್ತಾ ಇತ್ತು ರಾಮ ಬರೆದ ಮೇಲೆ ರಾ ತೇಲ್ತಾ ಇತ್ತು ಅದು, ಅದು ಅಂಥ ಶಕ್ತಿ ಇತ್ತು ಅದಕ್ಕೆ.
ಹಾಂ ಹಾಂ Okay okay okay.
ಅದಾದಮೇಲೆ ಅದರ ಅದೃಶ್ಯವಾಯ್ತು ಅದು.
ಸೊ ಈಗ ನನಗಿನ್ ಇನ್ನೊಂದು ಡೌಟು ಅಂದರೆ ಸರ್, ಈಗ ನಮ್ಮ ಈ ಭಾರತದಿಂದ ಲಂಕೆಗೆ ಅಂದರೆ ಶ್ರೀ ಅಂದರೆ ಲಂಕೆ ಅವನು ಈಗ ಯಾರು ನಮ್ಮ ರಾವಣ ಇದ್ದಿದ್ದು ಲಂಕೆಗೆ ಹೋಗ್ಬೇಕಂದ್ರೆ ಅಂದರೆ ಭೂಮಿನಲ್ಲಿ ನೀವು ಆಸ್ಟ್ರೇಲಿಯಾ ಹತ್ರನೋ ಎಲ್ಲೋ ಹೇಳಿದ್ರಿ ನೀವು ಆಗಲೇ.
ಹಾಂ, ತುಂಬ ದೂರ, ತುಂಬ ದೂರ. ಆಸ್ಟ್ರೇಲಿಯಾಗೂ ಹಾಂ ಆಸ್ಟ್ರೇಲಿಯಾಗೂ ಭಾರತಕ್ಕೂ ಮಧ್ಯದಲ್ಲಿ ಸಾಗರದ ಕೆಳಗಡೆ ಅದು ವಿಷ್ಣು ಚಕ್ರದಿಂದ ರಕ್ಷಿತವಾದಂಥ ಲೋಕ ಅದು.
ಹಾಂ ಹ್ಞೂ ಓಕೆ ಹ್ಞೂ ಅಲ್ಲಿ ಒಂದು ಲೋಕ. ಹಾಂ,
ಅದು ಯಾರು ಅಂದರೆ ಮಯನ ಮಯ ನಿರ್ಮಿತವಾದದ್ದು ಅದು.
ಮಯಬ್ರಹ್ಮ ಅಂತೇಳಿ.
ಹಾಂ, ಮಯಬ್ರಹ್ಮ ನಿರ್ಮಿತ ಮಾಡಿದ್ದು. ಮಯ ಆಮೇಲೆ ವಿಶ್ವಕರ್ಮ ಇದ್ರಲ್ಲ, ಇವಾಗ ವಿಶ್ವಕರ್ಮ ದೇವತೆಗಳಿಗೆ ಶಿಲ್ಪಿ, ಮಯ ರಾಕ್ಷಸರಿಗೆಲ್ಲ ಶಿಲ್ಪಿ.
ಹೌದು ಹೌದು ಹೌದು. ಓಕೆ. ಹ್ಞೂ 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 ಹ್ಞೂ
ಆವಾಗ ಮಾಡಿದ್ದದು ಅಲ್ಲಿ ಲಂಕಾಪುರಿಯಲ್ಲಿ. ಅದು ಭಾಳ ಭ ಭವ್ಯವಾದಂಥ ಅದು ಅದು ಲೋಕ ಅದು.
ಸೊ ಇದು ತುಂಬ ಇಂಟ್ರೆಸ್ಟ್ ಇರೋ ಸಬ್ಜೆಕ್ಟ್.
ಹಾಂ, ತುಂಬ ತುಂಬ ಮುಖ್ಯವಾದ.
ಬಟ್ ಇಲ್ಲಿಂದ ಅಲ್ಲಿ ತನಕ ಸೇತುವೆ ಮಾಡಿದ್ರ ಸರ್?
ಹೌದು, ಅವ್ರು ಮಾಡಿದರು. ಅವ್ರಿಗೇನು ಅಂತವರು ಅವರು ಅವರು ಬಲ ಭೀಮರು ಅವರೆಲ್ಲ, ಅವರು ಎಂತೆಂಥವ್ರು ಅವರು, ಅಂಥ ಶಕ್ತಿ ಇತ್ತವರು.
ಹಾಂ ಹಾಂ ಓಕೆ. ಅಂದರೆ ನಾವು ಇಲ್ಲಿ ಲಂಕೆ ಬಂತು, ಲಂಕಕ್ಕೆ ಸೇತುವೆನೇ ದೊಡ್ಡದು ಮಾಡೋರು ಅಂತ ನಾವು ಅನ್ಕೊಳ್ತಾ ಇದ್ವಿ. ಬಟ್ ಅದು ಲಂಕೆ ಸೇತುವೆ ಅಲ್ಲ, ಅದಕ್ಕೆ ಬಿಟ್ಟು ಅದಕ್ಕಿಂತಲೂ ದೊಡ್ಡದಾಗಿ ಬೇರೆ ಕಡೆ ಸೇತುವೆ ಮಾಡಿದ್ರು.
ಅಲ್ವೇ ಅಲ್ಲ, ಇವು ತುಂಬ ದೊಡ್ಡದು ಇದು. ಅದೆಲ್ಲ ಆ ಕಲ್ಲುಗಳು ತೇಲ್ತಾ ಇತ್ತು ಆ ರಾಮನ ದಯೆಯಿಂದ ಅದು.
ಓ ಹೋ ಓಕೆ.
ಹಾಗೆ ಹಾಗೆ ಈ ಈ ಇದು ಈ ಇದನ್ನು ಏನು ಇವರು ಲಂಕಾಪುರಿ ಇದೆಯಲ್ಲ, ಇದು ಸಿಲೋನು ಸಿಲೋನ್ ಸಿಂಹಳ ದ್ವೀಪ.
ಹ್ಞೂ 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 ಶ್ರೀಲಂಕಾ ಶ್ರೀಲಂಕಾ ಹಾಂ ಹ್ಞೂ ಹ್ಞೂ
ಸಿಂಹಳ ದ್ವೀಪನೇ ಬೇರೆ, ಲಂಕಾಪುರಿನೇ ಬೇರೆ, ಬೇರೆ ಬೇರೆ
ಹ್ಞೂ ಸೊ ಇದು ತುಂಬ ಕನ್ಫ್ಯೂಸ್ ಮಾಡುತ್ತೆ. lankapuri ಅಂದರೆ ಅದು ನಮ್ಮ sri lanka ಅಲ್ಲ, ಅದು ಬೇರೆ ಜಾಗದಲ್ಲಿ ಇದೆ ಅಂತ ಸರ್ ಹೇಳ್ತಾ ಇರೋದು.
ಅಲ್ಲ. ನಮ್ಗೆ ಗೊತ್ತಿಲ್ಲ ಅಲ್ಲೇ.
ಹಾಂ
ಯಾಕೆಂದರೆ ಈಗ ಮೂವತ್ತು ವರ್ಷದ ಕೆಳಗಡೆ ಈ ಏನಿದೆ ಈ ಇದು ಈ ಈ ಸಿಂಹಳ ದ್ವೀಪ ಅವ್ರದ್ದು ಬದಲಾವಣೆ ಮಾಡ್ಕೊಂಡಿದ್ದಾರೆ sri lanka ಅಂತ.
ಹ್ಞೂ ಸಿಂಹಳ ದ್ವೀಪ sri lanka ಅಂತ ಚೇಂಜ್ ಮಾಡಿಕೊಂಡ್ರು.
ಅದಿದೆ, ಅದರಲ್ಲಿ ಅಫಿಷಿಯಲ್ ಆಗಿದೆಯಲ್ಲ ಅದು.
ಹೌದು ಹೌದು ಹೌದು. ಬಟ್ ಏನಂದರೆ ಅದು ನಮ್ಮ ರಾಮಾಯಣದಲ್ಲಿ ನಮ್ಮ ಪುರಾಣಗಳಲ್ಲಿ ಇದೇ sri lanka ಅಂತೇಳಿ ಆ ಕತೆ ಇತ್ತಲ್ವ, ಅದಕ್ಕೆ ಅವ್ರೇನಾದರೂ ಆ ನೇಮ್ ಇಟ್ಕೊಂಡ್ರಾ?
ಲಂಕಾ ಲಂಕಾ ಅನ್ನೋ ಪದ ಬಂತಲ್ಲ, ಅದಕ್ಕೆ ಲಂಕಾ ಅನ್ನೋದ್ರೆ ಅಂದರೆ ಸಂಸ್ಕೃತದಲ್ಲಿ ಲಂಕಾ ಅಂದರೆ ದ್ವೀಪ ಅಂತ.
ಹಾಂ, ಹಂಗಾಗಿ ಅದನ್ನು ಓಕೆ ಓಕೆ. ಲಂಕಾ ಅಂದರೆ ದ್ವೀಪ.
ಯಾವುದೇ ದ್ವೀಪ ಹಾಂ
ಓಕೆ, ಇಲ್ಲೇ ಕನ್ಫ್ಯೂಸ್ ಮಾಡಿರೋದು ನಮಗೆ, ಯಾಕಂದರೆ ಈ ಥರ ಲಂಕಾಗಳು ತುಂಬ ಇದಾವೆ ಮತ್ತೆ.
ಅಲ್ಲೇ ಅಷ್ಟೇ. ಯಾಕೆಂದರೆ ಇವಾಗ ನೋಡಿ, ಆಂಧ್ರದಲ್ಲಿ ಗೋದಾವರಿ ಕೃಷ್ಣ ಅಲ್ಲೆಲ್ಲ ಇದೆಯಲ್ಲ, ಅಲ್ಲಿ ಬೇಕಾದಷ್ಟು ಲಂಕಾ ಇದೆ.
ಹಾಂ ಹ್ಞೂ
ಅಲ್ಲಿ ಅಲ್ಲಿ ದ್ವೀಪಗಳಿಗೆ ಲಂಕಾ ಅಂತ ಕರೆ ಕರೀತಾರೆ. ಇದು ಒಂದು ದ್ವೀಪ.
ಓಕೆ ಓಕೆ ಓಕೆ.
ಯಾವುದು?
ಸಿಂಹಳ.
ಹಾಂ, ಸಿಂಹಳ ದ್ವೀಪ ದ್ವೀಪ ತಾನೇ ಅದು.
ಹೌದು ಹೌದು, ದ್ವೀಪನೇ ಅದು.
ಹಾಂ, ಅದಕ್ಕೆ ಅದಕ್ಕೆ ಹಾಗೆ ಕರಿ ಕರಿತಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಲಂಕಾಪು ಅದಕ್ಕೆ ಹೆಸರು lankapuri ಅಂತ ಹೆಸರು.
ಹ್ಞೂ lankapuri ಅಂದರೆ ಅದು ಬೇರೆ.
ಅದು ಅದು ಇದು ಯಾರು ಅಂದರೆ ಮಯ ನಿರ್ಮಿತವಾದದ್ದು ಅದು.
ಹ್ಞೂ ಹ್ಞೂ
ಅದು ಸಾಗರದ ಕೆಳಗಡೆ ವಿಷ್ಣು ಚಕ್ರದಿಂದ ರಕ್ಷಿತವಾಗಿದೆ.
ಹಾಂ. ಸೊ ಅದನ್ನು ಇವಾಗಲೂ ಇದೆಯಾ ಸರ್? ಅದು ಇದೆಯಾ ಅದು lankapuri?
ಹೌದು, ಇದೆ ಅಲ್ಲಿ. ಅಲ್ಲೇ ಈಗ ಈಗ ವೆಂಕಟೇಶ್ವರ ಸ್ವಾಮಿ ವಿವಾಹ ಮಾಡ್ಕೊಳ್ಳುವಂಥ ಪದ್ಮಾವತಿ ಅಲ್ಲೇ ಇರೋದು ಇವಾಗ.
ಹಾಂ, ಈಗ
ಸೀತೆ ಕೂತಿರೋದಿದ್ದೂ ಅದೇ ಜಾಗ, ಅಶೋಕವನದಲ್ಲಿ.
ಓಕೆ, ಅಶೋಕವನ, ಎಸ್.
ಅಶೋಕವನ ಇದೆಯಲ್ಲ, ಅದ್ರ ಕೆಳಗಡೆ ಅಲ್ಲಿ ಶಿಂಶುಪ ವೃಕ್ಷ ಅಂತ ಇದೆ, ಅದ್ರ ಕೆಳಗಡೆ ಕೂತಿದ್ದು.
ಹಾಂ ಹಾಂ
ಈಗಲೂ ಇವಾಗ ಅದೇ ಜಾಗದಲ್ಲಿ ಪದ್ಮಾವತಿ ಅಲ್ಲಿದ್ದಾರೆ.
ಹಾಂ.
ಈಗ ವೆಂಕಟೇಶ್ವರ ಸ್ವಾಮಿ ಕೆಲವು ಪ್ರಳಯಗಳನ್ನ ಮಾಡಿ, ಗೊತ್ತಾಯ್ತಲ್ಲ, ಅವ್ರೇನು ಮಾಡ್ತಾರೆ ಅಂದರೆ, ಮೊದಲವರು ಕ್ಯಾಲಿಫೋರ್ನಿಯಾ ಇದೆಯಲ್ಲ ಅಮೆ ಅಮೆರಿಕಾದಲ್ಲಿ, ಆ ಕ್ಯಾಲಿಫೋರ್ನಿಯಾ ಹೆಸರು ಕೂಡ ಸಂಸ್ಕೃತದ ಹೆಸರದು.
ಸೊ ಸೊ ಓಕೆ. ಹ್ಞೂ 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 ಹಾಂ,
ಅದು ಕಲಿಪೂರ್ಣಾಯ ಅಂತ ಹೆಸರು.
ಕ್ಯಾಲಿಫೋರ್ನಿಯಾ ಹೋಗಿ ಕಲಿಪೂರ್ಣಯ.
ಕ ಅದೇ ಹೆಸರಿದ್ದಿದ್ದು ಕಲಿಪೂರ್ಣಾಯ ಅಂತ.
ಓಕೆ
ಕಲಿಪೂರ್ಣಾಯ ಅಂದರೆ ಕಲಿಯ ಕೆಲಸ ಜಾಸ್ತಿ ಆಗಿದೆ ಅಲ್ಲಿ ಅಂತ.
ಓಕೆ ಓಕೆ.
ಎಲ್ಲಿ ಕಲಿಪುರುಷನ ಕೆಲಸ ಜಾಸ್ತಿ ಆಗಿದೆ ಅದನ್ನು ಹತ್ತನೇ ಅವತಾರ ಅದನ್ನು ಧ್ವಂಸ ಮಾಡ್ತಾರೆ ಅದನ್ನು.
ಹಾಂ. ಓ ಹೋ ಹೋ ಓಕೆ.
ಆ ಹಿಂದೆ ಆ ಆ ಕ್ಯಾಲಿಫೋರ್ನಿಯಾ ಅದು ಆ ಕಲಿಪೂರ್ಣಾಯ ಅನ್ನೋದನ್ನು ಅಲ್ಲಿ ಯಾರು ಅಂದರೆ ಈ ರೆಡ್ ಇಂಡಿಯನ್ಸ್ ಅವರು ಮಾಡ್ತಾಯಿದ್ರು ಅಲ್ಲಿ.
ಹ್ಞೂ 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 ಹೌದು.
ಈಗಲೂ ಅಷ್ಟೇ ಅಲ್ಲಿ ಇಂಡಿಯನ್ಸ್ ಇದ್ದಾರೆ ಅಲ್ಲಿ, ಗೊತ್ತಾಯ್ತಲ್ಲ.
ಹಾಂ ಹಾಂ. ಹ್ಞೂ ಓಕೆ.
ಹಾಂ, ಆದ್ದರಿಂದ ಆ ಜಾಗಕ್ಕೆ ಆ ಕಲಿಪೂರ್ಣಾಯ ಅನ್ನೋದನ್ನು ಇವರು ಅಮೆರಿಕಾದವರು ಬಂದಮೇಲೆ, ಅವರು ಇಂಗ್ಲೆಂಡಿಂದ ಬಂದವರು ಅವರು ಅಲ್ಲಿಗೆ.
ಹ್ಞೂ ಹ್ಞೂ ಕರೆಕ್ಟು. ಹ್ಞೂ ಹ್ಞೂ
ಅವರೇನು ಮಾಡಿದರು, ಅವರಿಗೆ ಈಗ ಬೆ ಈಗ ಬೆಂಗಳೂರಿನ ಬ್ಯಾಂಗ್ಳೂರ್ ಅಂತ ಹೇಗೆ ಕರೆದ್ರು, ಆ ಕಲಿಪೂರ್ಣನ ಕ್ಯಾಲಿಫೋರ್ನಿಯಾ ಅಂತ ಮಾಡಿದರು.
ಹಾಂ ಹಾಂ. ಸೊ ಈ ಥರ ಬದಲಾಗಿದೆ ಅಲ್ಲಿನೂ.
ಹೌದು.
ಸೂಪರ್. ಎಷ್ಟು ವಿಚಾರ ಗೊತ್ತೇ ಇಲ್ಲ ನಮಗೆ.
ಇವಾಗ ಮದ್ರಾಸ್ ಚೆನ್ನೈಯನ್ನು ಮದ್ರಾಸ್ ಅಂದ್ಬಿಟ್ರು, ಎಮ್ ಎ ಡಿ ಇದು ಆ ಥರ ಹುಚ್ಚು ಅಷ್ಟೇ, ಹುಚ್ಚು ಬರಬೇಕು ಈ ಥರದ್ದು ಮಾಡಿದ್ದಾರೆ.
ಮೆಡ್ರಾಸ್ ಅಂತೇಳಿ ಕರೆದ್ರು. ಹೌದು.
ಹಾಂ
ಓಕೆ, ಮ್ಯಾಡ್ ಅಂತ ಬಂತಲ್ಲ, ಹುಚ್ಚ ಪದ ಮ್ಯಾಡ್, ಮೆಡ್ರ ಮೆಡ್ರಾಸ್.
ಹ್ಞೂ ಹ್ಞೂ ಆದರೆ ಅದಕ್ಕೆ ಹೆಸರು ಚೆನ್ನೈ ಅಂದ್ಬಿಟ್ರು.
ಹಾಂ,
ಚೆನ್ನೈ ಅಂದರೆ ಸುಂದರವಾಗಿರೋದು ಅಂತ.
ಚಂದ ಅಂದರೆ ಕನ್ನಡದಲ್ಲೇ ಸುಂದರ, ಚಂದ.
ಹೌದು, ಸುಂದರ. ಅದು ಯಾಕೆಂದರೆ ಅಲ್ಲಿ ಅದಕ್ಕೆ ಹೆಸರು ಹೇಗೆ ಬಂತು ಅಂದರೆ, ತಂಜಾವೂರು ಡಿಸ್ಟ್ರಿಕ್ಟ್ನಲ್ಲಿ ಅಲ್ಲಿ ಒಂದು ಗುಡ್ಡ ಇದೆ, ಅಲ್ಲೊಂದು ಪಳ್ಳಿಸ್ಥಾನ ಅಗ್ರಹಾರ ಅಂತ ಇದೆ ಅಲ್ಲಿ.
ಹೌದು. ಹಾಂ. ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ
ಅಲ್ಲಿ ಚೆನ್ನಕೇಶವ ದೇವಸ್ಥಾನ ಇದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅಲ್ಲಿ ಅಲ್ಲಿ ಇವರು ಶೇಷಪ್ಪ ಅಯ್ಯರ್ ಆಮೇಲೆ ಮಾರಿಯಮ್ಮ ಅಂತ ಪೂಜೆ ಮಾಡ್ತಾಯಿದ್ರು.
ಹ್ಞೂ Okay okay
ಅವರೇನೆ ತಂದೆ ತಾಯಿ.
ಓಕೆ.
ತುಂಬ ಇದೆ ಇದು, ಅದು ತುಂಬ ದೊಡ್ಡ ಕತೆ ಅದು.
ಇವಕ್ಕೆ ಇದು ಕಾಂಟ್ರವರ್ಸಿ, ಸುಮ್ಮನೆ ಮಾತಾಡೋದು ಹಂಗಾಗ್ಬಿಡುತ್ತೆ.
ಅದು ಹಾಂ ಅದು ಹಾಗೆ ಅದು ಇರೋದು, ಅದು ನಿಜವಾದ್ದು, ನಿಜವಾದದ್ದು ಅದು.
ಓಕೆ ಓಕೆ ಓಕೆ. ಹಾಂ, ಸರಿ ಸರಿ.
ಹಾಂ, ಗೊತ್ತಾಯ್ತಲ್ಲ. ಸರಿ, ಹಾಗೆ ಅವರು ಆ ಅಲ್ಲಿ ಚೆನ್ನಕೇಶವ ದೇವಸ್ಥಾನ ಇರ್ದಿದ್ದನ್ನು ಚೆನ್ನೈನಲ್ಲಿ ಕೂಡ ಅಲ್ಲಿ ಅಲ್ಲಿ ಫ್ಲವರ್ ಬಜಾರ್ ಅಂತ ಇದೆ, ಅಲ್ಲಿ ಚೆನ್ನಕೇಶವ ದೇವಸ್ಥಾನ ಸೋಮೇಶ್ವರ ಎರಡೂ ಇದೆ, ಈಗಲೂ ಇದೆ.
ಹಾಂ ಹಾಂ. ಹ್ಞೂ ಓಕೆ ಓಕೆ. ಹಾಂ.
ಆ ದೇವಸ್ಥಾನದಿಂದ ಅಲ್ಲಿಗೆ ಚೆನ್ನೈ ನಗರಿ ಅಂತ ಹೆಸರು ಬಂತು.
ಓಕೆ, ಆ ಸರೌಂಡಿಂಗ್ ಜಾಗನ ಚೆನ್ನೈ ನಗರಿ ಅಂತ.
ಅದು ಆ ಮದ್ರಾಸು ಚೆನ್ನೈ ನಗರಿ ಅಂದರೆ ಸುಂದರವಾಗಿದೆ ಅಂತ.
ಹಾಂ, ಅಂದರೆ ಅಷ್ಟು ಚೆನ್ನಾಗಿದೆ.
ಅದು ಬಿಟ್ಬಿಟ್ಟು ಎಮ್ ಎ ಡಿ ಅಂತ ಇಟ್ಕೊಂಡ್ರೆ ಆಗುತ್ತಾ? ಹಾಂ,
ಸೊ ಇದು ಬ್ರಿಟಿಷರು ಬಂದ ಮೇಲೆ ಬದಲಾಗಿದ್ದು.
ಹೌದು. ಇದು ಇವಾಗ ಅವರು ಆಮೇಲೆ ಡಿ ಎಮ್ ಕೆ ಅವರೆಲ್ಲ ಬಂದ್ರಲ್ಲ, ಅವರು ಬದಲಾಯಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಅವ್ರು ಹೇಳಿದ್ರು ಸರಿಯಲ್ಲ ಇದು ಹೆಸರು ಅಂತ. ಹಾಂ, ಹಾಗೆ ಹಾಗೆ ಈ ಥರ ಈ ಅಪಭ್ರಂಶ ಆಗಿದೆ ಹಾಗೆ ಅದು.
ಹ್ಞೂ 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 ಓಕೆ ಓಕೆ
ಆಮೇಲೆ ಇನ್ನೇನೋ ಹೇಳ್ತಾ ಇದ್ನಲ್ಲ ಇದು ನಿಮಗೆ ಚೆನ್ನೈ ಇದು ಸಿ ಸಿಲೋಂದು ಇದು ಸಿಮ
ಶ್ರೀ ಶ್ರೀಲಂಕಾಕ್ಕೆ ಸಂಬಂಧಪಟ್ಟಂಗೆ ಈಗ ಅದರದ್ದು ಸರ್ ಕನ್ಫ್ಯೂಸ್ ಇನ್ನೊಂದು ಏನಂದರೆ, ಅದರಲ್ಲಿ ಇವಾಗ ರಾವಣ ಬಂದು ಪುಷ್ಪಕ ವಿಮಾನದಲ್ಲಿ ಸೀತೆನ ಅಪಹರಣ ಮಾಡ್ಕೊಂಡು ಕರ್ಕೊಂಡು ಹೋದರು, ಇದೊಂದು ಸ್ಟೋರಿ.
ಹಾಂ ಹಾಂ
ಅದಾದಮೇಲೆ ಲಂಕೆಗೆ ರಾಮ ಹೋದರು, ಹನುಮ ಎಲ್ಲ ಸಪೋರ್ಟ್ ಮಾಡಿ ಸದ್ಯಕ್ಕೆ ಕರ್ಕೊಂಬಂದರು.
ಹಾಂ ಹ್ಞೂ ಹ್ಞೂ
ಸೊ ಅದಾದಮೇಲೆ ಅದನ್ನು ಲಂಕೆನ ಸುಟ್ಟಾಕಿದ್ರು ಅನ್ನೋದೆಲ್ಲ ನಮ್ಮ ಪುರಾಣದಲ್ಲಿ ಇದೆ. ಅದು ಆಂಜನೇಯ, ಹೌದು ಹೌದು ಹೌದು.
ಆಂಜನೇಯ ಹೋಗಿ ಆಂಜನೇಯ ಹೋಗಿ ಹೋಗ್ಬಿಟ್ಟು ಅಲ್ಲಿ, ಯಾಕೆಂದರೆ ಅವ್ನ ಬಾಲಕ್ಕೆ ಬೆಂಕಿ ಹಚ್ಬಿಡ್ತಾರೆ ಅವರು.
ಹಾಂ ಹಾಂ
ಆ ಬೆಂಕಿ ಹಾಕಿದಾಗ ಅವರೆಲ್ಲ ಹಾರಿದಾಗ ಎಲ್ಲ ಕಡೆಯೂ ಬೆಂಕಿ ಹತ್ಕೊಂಡ್ಬಿಡುತ್ತೆ ಅಲ್ಲಿ.
ಹ್ಞೂ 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 ಹ್ಞೂ
ಅದು ಆವಾಗ ಅದಾದಮೇಲೆ ಅಲ್ಲಿ ಯುದ್ಧ ಆಗುತ್ತಲ್ಲ ಆಮೇಲೆ, ಹಾಗೆ
ಹಾಂ, ಇದು ರಾಮ ಸೇನೆಗೆ ಮತ್ತು ರಾವಣನ ಸೇನೆಗೆ ಯುದ್ಧ.
ಆವಾಗ ಆಗುತ್ತೆ.
ಹ್ಞೂ ಹ್ಞೂ
ಆದ್ದರಿಂದ ನಿಜವಾದ ಲಂಕೆ ಅದು lankapuri, ಇದು ಸಿಲೋನ್.
ಹ್ಞೂ ಹ್ಞೂ ಸೊ ಸಿಲೋ ಇದು ನಾವು ಅಂದ್ಕೊಂಡಿದ್ದು ಇಷ್ಟು ದಿವಸನೂ ಇದೇ ಶ್ರೀಲಂಕಾನೇ ರಾವಣ ಇದ್ದಿದ್ದ ಜಾಗ ಅಂತ.
ಇದು ಇದು ಬಹಳ ಮುಖ್ಯ. ಇಲ್ಲ, ಇವಾಗ ನೀವು ಅವಿಷ್ಯಲ್ಲಿ ತೆಗೆದು ನೋಡಿದರೆ ಮೂವತ್ತು ವರ್ಷದ ಕೆಳಗಡೆ ಅವರು ಇದು ಸಿಂಹಳ ದ್ವೀಪನ sri lanka ಅಂತ ಹೆಸರು ಬದಲಾಯಿಸ್ಕೊಂಡ್ರು.
ಹಾಂ ಹ್ಞೂ ಹ್ಞೂ ಕರೆಕ್ಟು. ಸೊ ಇದಂದರೆ ನಮ್ಮ ಹ್ಞೂ
ನಿಜವಾದ ಲಂಕೆ ಏನಿದೆ ಈ ಇದಕ್ಕೂ ಸಿಂಹಳ ದ್ವೀಪಕ್ಕೂ ಏನೂ ಸಂಬಂಧ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೇ ಬೇರೆ, ಅದೇ ಬೇರೆ.
ಸೊ ಇವಾಗಲೂ ಕೆಲವೊಂದು ರಾಮೇಶ್ವರದಲ್ಲಿ ಹೋದರೆ, ಹಾಂ ಸರ್,
ಯಾಕೆಂದರೆ ಅಂಬರೀಷ್ ಮಹಾರಾಜ ಅಲ್ಲಿಗೆ ಹೋಗಿದ್ದಾರೆ ಆ ಲಂಕೆಗೆ
ಓಕೆ, ಜಾಗ ನೋಡ್ಕೊಂಬಂದಿದ್ದಾರೆ.
ನೋಡ್ಕೊಂಡು ನೋಡಿಕೊಂಡು. ಯಾಕೆಂದರೆ ಪದ್ಮಾವತಿ ಅವ್ರ ಮಗಳು,
ಹ್ಞೂ ಹ್ಞೂ ಹ್ಞೂ
ಅವರನ್ನು ದತ್ತು ಕೊಡಬೇಕಾಯ್ತು ಅಲ್ಲಿ.
ಓಕೆ.
ಯಾರಿಗೆ ಅಂದರೆ ಅಲ್ಲಿ ಈ ಕುಬೇರನ ಮಕ್ಕಳಿದಾರಲ್ಲಿ, ನಳಕೂಬರ ಮಣಿಗ್ರೀವ ಅಂತ.
ಹ್ಞೂ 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 ಹ್ಞೂ
ಅವ್ರು ಯಾರು ಅಂದರೆ ಕೃಷ್ಣಾವತಾರದಲ್ಲಿ ಎರಡು ಮರ ಆಗಿದ್ದರು.
ಹ್ಞೂ ಓಕೆ.
ಒಂದ್ಸಲಿ ಯಶೋದೆ ಮಗು ಗಲಾಟೆ ಮಾಡುತ್ತೆ ಅಂದ್ಬಿಟ್ಟು ಕಾಲು ಕಟ್ಬಿಟ್ಟು ಒಂದು ಗುಂಡು ಕಟ್ಬಿಡ್ತಾಳೆ ಕಲ್ಗುಂಡಿಗೆ.
ಹ್ಞೂ ಹ್ಞೂ ಓಕೆ.
ಅವರು ಯಾತಕ್ಕೆ ಅಂದರೆ ಅವರಿಬ್ಬರೂ ಅವರಿಬ್ಬರು ಕುಬೇರನ ಮಕ್ಕಳಿಗೆ ಒಂದು ಶಾಪ ಇರುತ್ತೆ ನಾರದರಿಂದ.
ಹ್ಞೂ ಹ್ಞೂ
ಯಾವಾಗಲೂ ಒಂದ್ಸಲ ಇವ್ರು ಜಲಕ್ರೀಡೆ ಮಾಡ್ಬೇಕಾದ್ರೆ ಇವರು ಬರದೆ ಬರೋದನ್ನು ಗಮನಿಸಿರಲ್ಲ.
ಹಾಂ ಹಾಂ
ಆವಾಗ ಏನಾಗುತ್ತೆ ಅಂದರೆ ಆವಾಗ ಅವರು ಆಮೇಲೆ ಅವರು ಹೇಳ್ತಾರೆ ನಾರದರು, ನಾನು ಇಲ್ಲಿ ಬಂದರೂ ನೀವು ಇದರಲ್ಲೇ ತೊಡಗಿದ್ದೀರಲ್ಲ, ನಿಮಗೆ ಇದು ಸ್ವಲ್ಪನೂ ಇದಿಲ್ವಾ ಹೇಗೆ ದೊಡ್ಡವ್ರ ಮರ್ಯಾದೆ ಅಂತ.
ಹ್ಞೂ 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 ಹ್ಞೂ
ಅದಕ್ಕೆ ಅವ್ರು ಬಂದು ಕೇಳ್ಕೊಳ್ತಾರೆ, ತಪ್ಪಾಯಿತು ನಮ್ಗೆ ಕ್ಷಮಿಸಬೇಕು ಅಂತ.
ಹ್ಞೂ ಹ್ಞೂ
ಹೇಗಾದರೂ ಆಗಲಿ ನಾನು ನಿಮ್ಗೆ ಶಾಪ ಕೊಡ್ತೀನಿ ಅಂದ್ಬಿಟ್ಟು ಅವರು ನೀವಿಬ್ಬರು ತಾಳು ವೃಕ್ಷ ಆಗಿ ಅಂತ ಶಾಪ ಕೊಟ್ಬಿಡ್ತಾರೆ. ಎರಡು ಮರ ಆಗಿ.
ಓಕೆ ಓಕೆ. ಹ್ಞೂ ಹ್ಞೂ
ಆದರೆ ನಿಮಗೆ ಈ ಶಾಪ ಒಳ್ಳೆಯದಾಗತ್ತೆ, ಮುಂದೆ ಕೃಷ್ಣಾವತಾರದಲ್ಲಿ ಭಗವಂತ ಮಹಾವಿಷ್ಣು ಕೃಷ್ಣಾವತಾರದಲ್ಲಿ ಬಂದು ನಿಮಗೆ ಮೋಕ್ಷ ಕೊಡ್ತಾನೆ ಅಂತ ಹೇಳಿ ಆವತ್ತಿನ ದಿವಸ ಆ ಮಗುಗೆ ಅದು ಗೊತ್ತು, ಕೃಷ್ಣ ಆ ಬಣ್ಣ ಇದನ್ನು ಕಲ್ಗುಂಡನ್ನು ಎಳ್ಕೊಂಡು ಆ ಎರಡು ಮರ ಮಧ್ಯದಲ್ಲಿ ಹೋಗುತ್ತೆ.
ಹ್ಞೂ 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 ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಹೋದ ತಕ್ಷಣ ಜೋರಾಗಿ ಬಿದ್ದುಬಿಡುತ್ತೆ, ಶಬ್ದ ಎಲ್ಲ ಬರುತ್ತೆ.
ಹ್ಞೂ ಹಾಂ ಹಾಂ
ಹಾಂ, ಎಲ್ಲಾದರೂ ಆಗುತ್ತೆ, ಎಳೆ ಮಗು ಬಿದ್ದಿದ್ದನ, ಹಾಂ, ಬಟ್ ಬಿದ್ದೈತೆ, ಯಾಕೆ ಶಾಪ ವಿಮುಕ್ತಿ ಆಗುತ್ತೆ.
ಇಲ್ಲ.
ಸೊ ಆವಾಗ ಆ ಮರ ಬಿದ್ದು ಆ ಇಬ್ಬರೂ ಹೊರಗಡೆ ಬರ್ತಾರೆ, ಬಂದು ನಮಸ್ಕಾರ ಮಾಡ್ತಾರೆ ಕೃಷ್ಣನಿಗೆ.
ಓಕೆ. ಹಾಂ ಹಾಂ ಓಕೆ ಓಕೆ.
ಹಾಂ, ಆವಾಗ ಕೃಷ್ಣ ಹೇಳ್ತಾರೆ, ಒಳ್ಳೆಯದು, ನಿಮ್ಮ ಶಾಪ ಮುಕ್ತಾಯಿತು, ಹೋಗಿ ನಿಮ್ಮ ತಿರುಗಿ ಲಂಕಾಪುರಿಗೆ, ಹಾಂ, ಆಳಿ ಅದನ್ನು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಕೊನೆಗೆ ನಾನು ಇದು ಕಲಿಯುಗ ಇದಾದ ಮೇಲೆ ಕೃತ ಬರುತ್ತಲ್ಲ, ಆವಾಗ ಬಂದು ನಿಮಗೆ ಲಕ್ಷ್ಮಿ ದತ್ತು ಮಗಳಾಗ್ತಾಳೆ, ಗೊತ್ತಾಯ್ತಲ್ಲ, ದತ್ತು ದತ್ತು ಪುತ್ರಿ ಆಗ್ತಾಳೆ, ಅವಳನ್ನು ಬಂದು ನಾನು ವಿವಾಹ ಮಾಡ್ಕೊಳ್ತೀನಿ ಅಂತ.
ಹ್ಞೂ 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 ಹ್ಞೂ
ಯಾಕೆಂದರೆ ಹಿಂದೆ ಲಕ್ಷ್ಮಿ ತಪಸ್ಸು ಮಾಡಿರ್ತಾಳೆ ಒಂದು ಬಿಲ್ವ ವನದಲ್ಲಿ.
ಹಾಂ ಹ್ಞೂ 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 Okay okay.
ಆ ಬಿಲ್ವನದಲ್ಲಿ ತಪಸ್ಸು ಮಾಡ್ತಾ ಇರಬೇಕಾದ್ರೆ ಯಾರನ್ನು ಕುರಿತು ಅಂದರೆ ಈಶ್ವರ ಪಾರ್ವತಿನ.
ಹ್ಞೂ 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 ಹ್ಞೂ
ಈಶ್ವರ ಪಾರ್ವತಿ ಪ್ರತ್ಯಕ್ಷ ಆಗ್ತಾರೆ.
ಹ್ಞೂ
ಏನಮ್ಮ ಬೇಕು ನಿನಗೆ ಅಂತ ಕೇಳಿದಾಗ, ನನಗೆ ಮಹಾವಿಷ್ಣುನೇ ನನ್ನ ಪತಿಯಾಗಬೇಕು ಅಂತ ಕೇಳ್ತಾಳೆ.
Okay okay.
ಸರಿ ಆಯಿತು ಅಂತ ಅವ್ರು ಕೊಡ್ತಾರೆ.
ಹ್ಞೂ ಹ್ಞೂ
ಆವಾಗ ಕೊಟ್ಟಾಗ ಕೊಟ್ಟ ಮೇಲೆ ಆವಾಗ ಅವಳು ಕೇಳ್ತಾಳೆ ಪದ್ಮಾವತಿ, ಒಂದು ಪಕ್ಷ ಇವಾಗ ಮಹಾವಿಷ್ಣು ಬಿಟ್ಟು ಬೇರೆಯವರು ನನ್ನ ಎದುರುಗಡೆ ಬಂದರೆ ನಾನು ಏನು ಮಾಡಬೇಕು ಅಂತ ಕೇಳ್ತಾರೆ.
ಹ್ಞೂ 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 <laughs> ಓಕೆ.
ಹಾಂ, ಅದಕ್ಕೆ ಈಶ್ವರ ನಿಂಗೆ ಇನ್ನೊಂದು ವಿಶೇಷವಾದಂಥ ಒಂದು ಇದು ಕೊಡ್ತೀನಿ, ವರ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬೇರೆ ಗಂಡಸರು ಯಾರೇ ವಿಷ್ಣು ರೂಪ ಹಾಕ್ಕೊಂಡು ನಿನ್ನ ಮುಂದೆ ಬಂದರೆ, ನಿನ್ನ ಮುಂದೆ ಬಂದ ತಕ್ಷಣ ಅವ್ರು ಹೆಂಗಸಾಗ್ಬಿಡ್ತಾರೆ ಅಂತ
ಹ್ಞೂ ಓಕೆ. <laughs> ಅಂದರೆ ಇವ್ರಿಗೆ ಆ ಥರ ಕಾಣಿಸೋದಾ, ಇಲ್ಲಾಂದರೆ ಅವ್ರು ಆಗೋದೇ ಆ ಥರ ಆಗ್ಬಿಡ್ತಾರ?
ಆಗ್ಬಿಡ್ತಾರೆ.
ಓಹೋ.
ನಿನ್ನ ಎದುರಿಗೆ ಬಂದರೆ ನಿಂಗೆ ಮೋಸ ಮಾಡಿದಾಗ ಆಗುತ್ತೆ.
ಓಕೆ ಓಕೆ. ಹಾಂ ಹಾಂ.
ಮಹಾವಿಷ್ಣುಗೆ ಮಾತ್ರ ಆಗಲ್ಲ ಅದು.
ಓಕೆ. ಹಾಂ.
ಆ ಥರ ಒಂದು ವಿಶೇಷವಾದಂಥ ಇದು ಕೊಡ್ತಾರೆ.
ಹ್ಞೂ
ಅದಕ್ಕೇ ಅದರಲ್ಲಿ ಶ್ರೀ ಸೂಕ್ತದಲ್ಲಿ ಬರುತ್ತೆ ಬಿಲ್ವ ನಿಲಯೇ ಅಂತ ಬರುತ್ತೆ.
ಹ್ಞೂ ಹಾಂ ಹಾಂ ಹಾಂ.
ಹಾಂ, ಲಕ್ಷ್ಮಿಗೆ ಬಿಲ್ವ ಬಿಲ್ವ ವನದಲ್ಲಿ ತಪಸ್ಸು ಮಾಡೋದಂತೆ.
ಓಕೆ ಓಕೆ. ಹ್ಞೂ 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 ಹ್ಞೂ
ಹಾಂ, ಹಾಗೆ ಈಗ ಇಲ್ಲಿ ನೋಡಿ, ಇವಾಗ ತಿರುಪತಿನಲ್ಲಿ ಬೇಕಾದಷ್ಟು ದಿನ ಪ ಇದು ಕಲ್ಯಾಣೋತ್ಸವಗಳು ಅದೆಲ್ಲ ನಡೀತಾ ಇರುತ್ತೆ.
ನಡೆಯುತ್ತೆ ನಡೆಯುತ್ತೆ
ಆದರೆ ನಿಜವಾದ ಕಲ್ಯಾಣೋತ್ಸವ ಅಲ್ಲಿ ಅಲ್ಲಿ ನಡೆಯುತ್ತೆ ಲಂಕಾಪುರಿಯಲ್ಲಿ.
ಲಂಕಾಪುರಿಯಲ್ಲಿ.
ಅದಾಗಬೇಕು. ಆ ನಿಜವಾದ ಕಲ್ಯಾಣೋತ್ಸವ ಆದರೆ ಪ್ರಪಂಚಕ್ಕೆ ಒಳ್ಳೇದಾಗ್ಬಿಡುತ್ತೆ ಒಂದೇ ಸಲ.
ಓಕೆ ಓಕೆ. ಹ್ಞೂ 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 ಹ್ಞೂ
ಬರೋ ಇಪ್ಪತ್ತೆರಡು ಸಾವಿರ ವರ್ಷ ಏನಾಗುತ್ತೆ ಅಂದರೆ ಯಾವುದೇ ಕಾಯಿಲೆ ಇರೋದಿಲ್ಲ, ಕೃತಯುಗ ಆರಂಭ ಆಗುತ್ತೆ, ದೇವರೇ ಬಂದು ಆಳ್ತಾರೆ.
ಹಾಂ. ಹ್ಞೂ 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 ಹ್ಞೂ
ಎಲ್ಲದಕ್ಕಿಂತ ಮುಖ್ಯವಾದಂದರೆ ಈ ಕಲ್ಯಾಣಪುರಿ ಏನಿದೆ, ಕಲ್ಯಾಣಪುರಿಗೆ ವೆಂಕಟೇಶ್ವರ ಅವರು ಪದ್ಮಾವತಿ ಇಲ್ಲಿಗೆ ಬಂದು ಅವ್ರೇನು ಮಾಡ್ತಾರೆ, ಲಂಕಾಪುರಿಯಿಂದ ಏನು ಮಾಡ್ತಾರೆ, ನಿಜವಾದ ಲಂಕಾಪುರಿಯಿಂದ ತಿರುಚೆಂದೂರು ಅಂತ ಇದೆ ಇದರಲ್ಲಿ ತಮಿಳ್ನಾಡಿನಲ್ಲಿ, ಆ ನವತಿರುಪತಿ ಅಂತ ಇದೆ, ಅದರ ಮೂಲಕ ಬಂದು ಇಲ್ಲಿಗೆ ಬರ್ತಾರೆ ಕಲ್ಯಾಣಪುರಿಗೆ, ಇಲ್ಲಿಗೆ ಬೆಂಗಳೂರಿಗೆ ಬಂದು ಇಲ್ಲಿ ಅವರು ಇಲ್ಲಿಂದ ಪೂರ್ತಿ ಪ್ರಪಂಚನ ನೂರೆಂಟು ವರ್ಷಗಳ ಕಾಲ ಆಳ್ತಾರೆ.
ಹ್ಞೂ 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 ಓಕೆ. ಹ್ಞೂ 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 ಓಕೆ.
ಆವಾಗ ಏನಾಗುತ್ತೆ ಅಂದರೆ ಬರೋ ಇಪ್ಪತ್ತೆರಡು ಸಾವಿರ ವರ್ಷ ಜನರಿಗೆ ಯಾವುದೇ ಕಷ್ಟ ಇರಲ್ಲ, ಯಾವುದೇ ಕಾಯಿಲೆ ಇರಲ್ಲ, ಅವರ ಆಯಸ್ಸೆಲ್ಲ ವೃದ್ಧಿ ಆಗುತ್ತೆ.
ಹ್ಞೂ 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 ಸೂಪರ್.
ಹಾಂ, ಅವರು ಯಾವಾಗಲೂ ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿರ್ತಾರೆ. ಹಾಗೆ ಆ ಥರ ಇಪ್ಪತ್ತೆರಡು ಸಾವಿರ ವರ್ಷ ಆಗುತ್ತೆ.
ಹ್ಞೂ ಹ್ಞೂ
ಹಾಗೆ ಹೀಗೆ ಈ ನಮ್ಮ ಕರ್ನಾಟಕದಲ್ಲಿ, ಅದಕ್ಕೆ ಕರ್ನಾಟಕಕ್ಕೆ ಭವಿಷ್ಯಪುರಾಣದಲ್ಲಿ ಕಲ್ಕಿ ನಾಟಕ ಅಂತ ಇದೆ.
ಹ್ಞೂ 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 ಕರ್ನಾಟಕ <laughs> ಕಲ್ಕಿ ನಾಟಕ.
ಆ ಕರ್ನಾಟಕ ಕಲ್ಕಿ ನಾಟಕ ಅಂದರೆ ಕಲ್ಕಿ ಬಂದು ಏನು ನಾಟಕ ಏನು ಮಾಡ್ತಾರೆ ನೋಡು ಅಂತ
ಓಹೋ, ಅಂದರೆ ಅವ್ರು ಬರ್ತಾರೆ ಅನ್ನೋದಕ್ಕೆ ಮೊದಲೇ ಆ ಹೆಸರು ಬಂದಿದೆ.
ಆ ಹೆಸರು ಬಂದುಬಿಟ್ಟಿದೆ.
ಓಕೆ, ಸೂಪರ್.
ಹಾಂ, ಎಲ್ಲರೂ ಅಂತಾರೆ ಕರ್ನಾಟಕ ಏಕೀಕರಣ ಅದು ಇದು ಇದು ಅಂತೆಲ್ಲ.
ಹೌದು.
ಕರ್ನಾಟಕ ಹೆಸರು ಬಂದಿದ್ದು ಅದಕ್ಕೆ, ಅದು ಭವಿಷ್ಯ ಪುರಾಣದಲ್ಲಿದೆ ಅದು, ಕರ್ನಾಟಕ ಕಲ್ಕಿ ನಾಟಕ ಅಂತ.
ಹ್ಞೂ ಹ್ಞೂ ಓಹೋ, ಓಕೆ ಓಕೆ, ಸೂಪರ್.
ಅದನ್ನು
ತುಂಬ ಚೆನ್ನಾಗಿ ಅದು ಅಂದರೆ ನಮಗೆ ಅದರದ್ದು ಅರ್ಥ ಗೊತ್ತಿಲ್ಲ ನಮಗೆ.
ಭಾಳ ಮುಖ್ಯ ಅದು. ಅದು ಯಾಕೆಂದರೆ ಇದೆಲ್ಲ ಬರೀ ಸುಮ್ಮನೆ ಬಾಯಿ ಮಾತಲ್ಲ, ಇದೆಲ್ಲ ಗ್ರಂಥದಲ್ಲಿರ್ತಕ್ಕಂಥದ್ದು.
ಹಾಂ, ಹೌದು.
ಅದು ಭವಿಷ್ಯ ಪುರಾಣದಲ್ಲಿ, ಅದು ಯಾರೋ ವ್ಯಾಸರು ಬರೆದಿರೋದು, ವ್ಯಾಸರು ರಾಯರು ಬರೆದಿರೋದು.
ಓಕೆ. ಹ್ಞೂ ಹ್ಞೂ ವ್ಯಾಸರಾಯರು. ಹಾಂ ಹಾಂ,
ವ್ಯಾಸರಾಯರೇನೋ ಬರೋ ಬರೀ ಬರೆದು ಬರೀರಲ್ಲ ಅವರು.
ಹೌದು.
ಹಾಂ,
ಅವ್ರ ಕಾಲಜ್ಞಾನಿಗಳು ಮುಂದಿಂದು ತಿಳ್ಕೊ ತಿಳ್ಕೊಂಡು ಬರೆದಿರ್ತಾರೆ.
ತ್ರಿಕಾಲಜ್ಞಾನಿಗಳು. ಹೌದು.
ಹ್ಞೂ
ಹೇಗೆ ವೀರ ವೀರಬ್ರಹ್ಮೇಂದ್ರ ಅವ್ರು ಏನು ಬರೆದಿದ್ದಾರೆ, ಶ್ರೀಪಾದವಲ್ಲಭರು ಏನು ಬರೆದಿದ್ದಾರೆ, ಆಮೇಲೆ ಕೈವಾರ ತಾತಯ್ಯ ಏನು ಬರೆದಿದ್ದಾರೆ, ಅದೆಲ್ಲ
ಹ್ಞೂ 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 ಹೌದು ಹೌದು, ನಡೀತಾ ಇದೆ,
ಅಪ್ಪಟ್ಟವಾದಂಥದ್ದು.
ಪಕ್ಕಾ ಸತ್ಯ ಇರೋದು ವಿಚಾರ.
ಹೌದು, ಪಕ್ಕಾ ಸತ್ಯ, ಅದೇನು ಏನು ಮಾತಾಡೋ ಹಾಗಿಲ್ಲ ಹಾಗೆ.
ಹೌದು. ಹ್ಞೂ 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 ಸೊ ಸರ್, ಈಗ ನನಗೆ ಇನ್ನೊಂದು ಹಾಂ
ಆದ್ದರಿಂದ ನಾವು ಈ ಕರ್ನಾಟಕದಲ್ಲಿ ನಾವು ಇರೋದ್ರಿಂದ ನಮಗೊಂದು ಅದೃಷ್ಟ ಅಂತ ಅನ್ಸುತ್ತೆ ನಮಗೆ.
ಹ್ಞೂ ಹ್ಞೂ
ಈಗೇನೋ ಈಗೆಲ್ಲ ಬೇಕಾದಷ್ಟು ತರಲೆ ತಾಪತ್ರಗಳಿದ್ದರೂ ಕೂಡ ಏನೋ ಇಲ್ಲಿಗೆ ಆ ಮಹಾತ್ಮ ಬರ್ತಾರಲ್ಲ ಅನ್ನೋ ಒಂದು ಸಂತೋಷ ಅಲ್ಲಿ.
ಹ್ಞೂ ಅಟ್ಲೀಸ್ಟ್ ಅವರು ಇಲ್ಲಿಗೆ ಅಂದರೆ ಇಡೀ ವಿಶ್ವದಲ್ಲಿ ಇಷ್ಟೊಂದು ದೊಡ್ಡ ಭೂಮಿನಲ್ಲಿ ಕರ್ನಾಟಕ ಬಂದು ಮುಂದೆ ಆಳೋ ಆಳುತ್ತೆ ಒಂದು ರಾಜ್ಯ, ಒಂದು ಅದೊಂದು ಗ್ರೇಟ್ ಆ ವಿಚಾರನೇ ನಮಗೆ ಆಶ್ಚರ್ಯ ಕೊಡುತ್ತೆ, ಒಂದು ಸಂತೋಷ ಕೊಡುತ್ತೆ.
ಹೌದು, ಪೂರ್ತಿ ಪ್ರಪಂಚನೇ. ಹೌದು ಅಲ್ವಾ ಮತ್ತೆ? ಹಾಂ, ಯಾಕೆಂದರೆ ಇವಾಗ ಅದರಲ್ಲಿ ಒಂದು ಪುರಾಣಗಳಲ್ಲಿ ಹೇಳುತ್ತೆ,
ಹ್ಞೂ
ಕೊನೆಗೆ ಈ ಕಲಿಕಾಲ ಮುಗಿ ಮುಗಿಯೋ ಹೊತ್ತಿಗೆ ಎಲ್ಲ ವರ್ಣದವರು ದೇಶ ಆಳಿರ್ತಾರೆ.
ಹ್ಞೂ ಹಾಂ ಕರೆಕ್ಟ್.
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಲ್ಲರೂ ಆಳಿರ್ತಾರೆ.
ಹ್ಞೂ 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 ಈಗ ಆಲ್ಮೋಸ್ಟು ಅದೇ ಥರ ಆಗ್ತಾಯಿದೆ.
ಹಾಂ, ಕೊನೆ ಕೊನೆಗೆ ಕೊನೆಗೆ ಶೂದ್ರ ವರ್ಣ ಆಳುತ್ತೆ.
ಹ್ಞೂ ಹ್ಞೂ
ಶೂದ್ರ ಅಂದರೆ ಯಾ ಅವರು ಕೀಳು ಅಂತ ತಿಳ್ಕೊಂಡಿರ್ತಾರೆ, ತಪ್ಪು ಅದು.
ಹ್ಞೂ ಹ್ಞೂ
ಶೂದ್ರ ಅಂದರೆ ಮುಗ್ಧ ಅಂತ, ಮಗುವನ್ನು ಮಗುವಂಥ ಮನಸ್ಸು ಅಂತ.
ಓಕೆ. ಹಾಂ ಹ್ಞೂ ಆ ರೀತಿಯಲ್ಲಿ.
ಏನು ಗೊತ್ತಿಲ್ಲ, ಮಗು ಮಗು ಹೇಗೆ ಗೊತ್ತಿರುತ್ತೆ ಅದಕ್ಕೆ. ಹಾಗೆ ಹಾಗೆ ಅವರು ಕೀಳು ಅಂತ ತಿಳ್ಕೊಬಾರ್ದು, ಹಾಗೆ ತಪ್ಪದು.
ಹಾಂ ಹಾಂ ಓಕೆ ಓಕೆ. ಹ್ಞೂ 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 ಮುಗ್ಧ ಮನಸ್ಸು.
ಮುಗ್ಧ ಮುಗ್ಧ ಅಂತ, ಮುಗ್ಧ ಮನಸ್ಸು.
ಹ್ಞೂ ಹ್ಞೂ
ಹಾಂ, ಆ ನಾಲ್ಕನೇ ವರ್ಣದವರು. ಆದರೆ ಅವ್ರು ಏನು ಮಾಡ್ತಾರೆ ಇವಾಗ ನೋಡಿ, ಎಲ್ಲ ಕೈ ಜಗಳ ಆಡ್ತಾ ಆಡೋದು ಬೇಕಾದಷ್ಟು. ಹಾಂ, ಕೊನೆಗೆ ಅದೆಲ್ಲ ನಾಶ ಆಗಿ ದೇವರ ರಾಜ್ಯ ಬರುತ್ತೆ, ಆಳ್ತಾರೆ.
ಹೌದು. ಹ್ಞೂ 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 ಹ್ಞೂ
ಕಲ್ಕಿ ಹತ್ತನೇ ಅವತಾರ ಅದು, ಬೌದ್ಧ ಅವತಾರ ಆದಮೇಲೆ ಕಲ್ಕಿ.
ಹ್ಞೂ ಹ್ಞೂ ಓಕೆ ಓಕೆ
ಕಲ್ಕಿ ಅದನ್ನು ಏನು ಮಾಡಿದ್ದಾರೆ ಅಂದರೆ ಕುದುರೆ ಮೇಲೆ ಬರೋದನ್ನು ಥರ ತೋರಿಸಿದ್ದಾರೆ, ಕತ್ತಿ ಹಿಡ್ಕೊಂಡು.
ಕರೆಕ್ಟ್. ಅದು ಒಂದು ಕಲ್ಕಿ ಅದು ಅದೇ ಅವತಾರದಲ್ಲಿ ಬರ್ತಾರೆ, ಯುದ್ಧ ಮಾಡ್ತಾರೆ ಅನ್ನೋ ಥರ ಒಂದು.
ಆದರೆ ಆದರೆ ಅವರು ಅವರು ಕತ್ತಿ ಹಿಡ್ಕೊಂಡು ಸಿನಿಮಾ ಹೀರೋ ಥರ ಏನು ಕುದುರೆ ಮೇಲೆ ಬರಲ್ಲ.
ಹಾಂ ಹ್ಞೂ
ಕುದುರೆ ತೋರಿಸಿರೋದು ಯಾವುದಕ್ಕೆ ಅಂದರೆ ಪವರ್.
ಹ್ಞೂ Horse power, horse power ಆ ಥರ.
ಏನು power? Horse power, ಗೊತ್ತಾಯ್ತಲ್ಲ, Horse power
ಹಾಂ ಹಾಂ ಅಷ್ಟು ವೇಗವಾಗಿ ಅವರು ಇರ್ತಾರೆ.
ಅಷ್ಟು ವೇಗವಾಗಿ ಅಂದರೆ ಅಷ್ಟು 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 ಹಾರ್ಸ್ ಪವರು ಅಂದರೆ ಕೋಟಿ ಕೋಟಿ ಹಾರ್ಸ್ ಪವರ್ ಶಕ್ತಿಯಿಂದ ಬರ್ತಾರೆ ಅವರು ದೇವರು.
ಹಾಂ ಹ್ಞೂ ಹ್ಞೂ ಓಹೋ, ಅಂದರೆ ಫುಲ್ ಎನರ್ಜಿ ಎನರ್ಜಿ ತೊಗೊಂಡು.
ಆವಾಗ ಹಾಂ ಫುಲ್ ಎನರ್ಜಿ.
ಹ್ಞೂ
ಆವಾಗ ಈ ಇದೆಲ್ಲ ಇವಾಗ ನೋಡಿ ಪವರ್ ಕ್ರೈಸಿಸ್ ಇವಾಗ ಪ್ರಪಂಚದಲ್ಲಿ, ಹಾಂ ಪವರ್ ಕ್ರೈಸಿಸ್ ಇದೆ ಆವಾಗ.
ಹ್ಞೂ ಹ್ಞೂ ಕರೆಕ್ಟು. ಹೌದು. ಹ್ಞೂ ಹ್ಞೂ
ಅದಕ್ಕೇ ಒಂದ್ಸಲಿ ಮಹಾರಾಜರು ಕೂತಿದ್ದಾಗ ಎಲ್ಲರೂ ಆವತ್ತು ಯಾರ್ಯಾರಿದ್ರು ಅಂದರೆ ಎಲ್ಲ ಡೆಲ್ಲಿಯಿಂದ ಕೆಲವರು ರಾಜಕೀಯ ಪಕ್ಷದವರು, ಎಲೆಕ್ಷನ್ ಚೀಫ್ ಕಮಿಷ್ನರು, ಆಮೇಲೆ ಹಿಂದೂ ಇದು ಪತ್ರಿಕೆ ಚೀಫ್ ಎಡಿಟರು, ಆಮೇಲೆ ಇನ್ನೂ ಇವರು ಬೇರೆ ಬೇರೆಯವರೆಲ್ಲ ಇದ್ದರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆಮೇಲೆ ಕನ್ನಡಪ್ರಭ ಎಡಿಟರು, ಹಾಂ ಗೊತ್ತಾಯ್ತಲ್ಲ, ವೈ ಎನ್ ಕೆ ಅಂತ ಇದ್ದರು, ವೈ ಎನ್ ಕೃಷ್ಣ ಇದು ವೈ ಎನ್ ಕೆ ಅವರು ಇದ್ದವರು ಹೇಳಿದರು ಒಂದ್ಸಲಿ, ನಾನು ಇಷ್ಟು ಜನ ನೋಡಿದ್ದೀನಿ ಈ ದೈವಿ ಪುರುಷರು ಅಂತ ಅನ್ನಿಸ್ಕೊಳ್ಳೋರು, ಯಾರಿಗೂ ನನಗೆ ಇದಾಗಲಿಲ್ಲ, ಅಂಬರೀಷ್ ಅವ್ರ ಹತ್ರ ಬಂದಾಗ ನಾನು ಬೋಲ್ಡ್ ಆಗಿಬಿಟ್ಟೆ ಅಂದರು <laughs> ಅವರು.
ಹ್ಞೂ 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 ಹೌದು ಹೌದು, ಕರೆಕ್ಟು. ಹ್ಞೂ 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 <laughs> ಸೊ ಅಂದರೆ ಅವ್ರಿಗೆ ಅದೊಂದು ಎನರ್ಜಿ, ಅದೊಂದು ಶಕ್ತಿ ಅವ್ರದ್ದು.
ವೈ ಎನ್ ಏನೇ ಹೌದು ಹೌದು ಹೇಳಿದರು ಅವರು.
ಹ್ಞೂ
ಆವಾಗ ಅವರು ಕನ್ನಡಪ್ರಭದಲ್ಲಿ ಇವರು ಹಾಕಿದರು ಆವಾಗ ಅವರು ಗುರುಗಳು ಹೇಳಿದ್ರು, ಯಾಕಪ್ಪ ಹಾಕ್ತೀರಾ ಅದೆಲ್ಲ ಅಂತ.
ಹಾಂ ಹಾಂ, ಓಕೆ, ಪಬ್ಲಿಸಿಟಿ ಬೇಕಾಗಿಲ್ಲ.
ನಮಗೆ ಯಾಕೆಂದರೆ ಅವ್ರಿಗೆ ಇಲ್ಲವೇ ಇಲ್ಲ, ಪಬ್ಲಿಸಿಟಿ ಅನ್ನೋದು ಇಲ್ಲವೇ ಇಲ್ಲ.
ಹೌದು, ಬೇಡ ಅಂತ.
ಜೊತೆಗೆ ಒಂದು ಪಕ್ಷ ಇವಾಗ ನೀವು ಇವಾಗ ಇದ್ರ ನೋಡಿ ಶೂಟ್ ಮಾಡ್ತಾ ಇರ್ತೀರಾ, ಅವ್ರು ಬೇಡ ಅಂದರೆ ಅಲ್ಲಿ ಬರಲ್ಲ, ಅದು ಹಾಂ ಬರೋದೇ ಇಲ್ಲ,
ಹ್ಞೂ, ಹೌದು, ಆ ರೀತಿಯಲ್ಲಿ. ಹಾಂ, ಆ ವಿಚಾರ ಬೇಡ ಅಂದರೆ ಅದು ಸ್ಟಾಪ್ ಆಗಿರುತ್ತೆ, ರೆಕಾರ್ಡಿಂಗ್ ಆಗಿರೋದು ಆಗಿರೋದಿಲ್ಲ.
ಬರೋ ಬರೋದೇ ಇಲ್ಲ ಅದು. ಯಾಕೆಂದರೆ ಏನಾಯ್ತು ಅಂದರೆ ಒಂದ್ಸಲಿ ಬ್ಲಿಟ್ಸ್ನವ್ರು ಬಂದರು, ಬ್ಲಿಟ್ಸ್ ಬ್ಲಿಟ್ಸ್ ಇತ್ತಲ್ಲ, ಬ್ಲಿಟ್ಸ್ ಬ್ಲಿಟ್ಸ್ನವ್ರು ಬಂದುಬಿಟ್ಟು ಅವರು ಬಂದಾಗ ಏನಾಯಿತು ಅಂದರೆ ಅವರು ನಿಮ್ಮ ಬಗ್ಗೆ ನಾವು ಹಾಕಬೇಕು ಅಂತ ಇದ್ದೀವಿ ಅಂತ ಹೇಳಿದರು.
ಹಾಂ ಹಾಂ, ಹ್ಞೂ, ಓಕೆ, ಹೌದು. ಹಾಂ, ಹ್ಞೂ ಹ್ಞೂ ಹ್ಞೂ, ನ್ಯೂಸ್ ಪೇಪರಲ್ಲಿ.
ಅದು ಅವ್ರು ಬ್ಲಿಟ್ಸ್ ನ್ಯೂಸ್ ಪೇಪರ್ ಅದು ಬಾಂಬೆಯಿಂದ ಪಬ್ಲಿಷ್ ಆಗ್ತಿತ್ತು.
ಹ್ಞೂ, ಕರೆಕ್ಟು. ಹೌದು ಹೌದು.
ಆವಾಗ ಅಂಬರೀಷ್ ಅವ್ರು ಹೇಳಿದ್ರು, ಬೇಡ, ನಮಗೇನು ಆ ಥರ ಆಸೆ ಇಲ್ಲ, ನಮ್ಗೆ ಪಬ್ಲಿಸಿಟಿ ಬೇಡ ಅಂದರು.
ಹ್ಞೂ, ಓಕೆ.
ನಮ್ಗೆ ಯಾಕೆ ಹಾಗೆ, ನಾವೇನು ಸಿನಿಮಾದವರ ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಪಬ್ಲಿಸಿಟಿ ಬೇಡ, ನಮ್ಗೆ ಇಷ್ಟ ಇಲ್ಲ, ನಮಗೇನಿದ್ರು ಪ್ರಪಂಚಕ್ಕೆ ಏನು ಒಳ್ಳೇದು ಮಾಡಬೇಕು ಮಾಡಿಬಿಟ್ಟು ನಾವು ಹೊರಟೋಗ್ತೀವಿ, ನಮ್ಗೆ ಯಾರೋ ನಾವು ಹಾರ ಹಾಕ್ಬಿಟ್ಟು ಇದು ಮಾಡಿ ಫೋಟೋ ತೆಗಿಬೇಕು ಅಂತಿಲ್ಲ ಅಂದರು.
ಹ್ಞೂ, ಹಾಂ, ಅಷ್ಟೇ.
ಇವಾಗ ನೋಡಿ ಬೇರೆ ಕಡೆ ಇವಾಗ ಎಲ್ಲರೂ ಆ ಫೋಟೋಗೇನೆ ಹೀಗೆ ತೋರಿಸ್ಕೋತಾರೆ ತಲೆ ಅಲ್ಲ, ಏನದು ತುಂಬ ಅಸಹ್ಯ ಅದು ಅಲ್ಲ,
ಓಕೆ ಓಕೆ, ಹೌದು, <laughs> ಕರೆಕ್ಟು. ಹೌದು ಹೌದು. ಪಬ್ಲಿಸಿಟಿ ಅದೊಂಥರ ಟ್ರೆಂಡ್ ಆಗೋಗೈತೆ, ಸಣ್ಣ ಸಣ್ಣ ಇವಕ್ಕೆಲ್ಲನೂ ಅದು ಪಬ್ಲಿಸಿಟಿ ಮಾಡ್ಕೊತಾ ಇರೋದು.
ಟ್ರೆಂಡ್ ಆಗಿಬಿಟ್ಟಿದೆ ಅದು ಅಲ್ಲ. ಏನೋ ಒಳ್ಳೇದು ಕೆಲಸ ಮಾಡಿದರೆ ಸರಿ, ಹಾಂ ಏನೋ ತೆಗೆಸ್ಕೋಬೇಕು ಇದು ಅಂತ, ಒಳ್ಳೆ ಕೆಲಸ ಮಾಡೋದು ತೆಗೆಸ್ಕೊಳ್ಳೋದೇ ಇಲ್ಲ ಅವರು ಅಂಥವ್ರು ಇವರು ಅಂಬರೀಷ್ ಅವರು.
ಹೌದು. ಹ್ಞೂ ಹ್ಞೂ ಹ್ಞೂ
ಆವಾಗ ಬ್ರಿಟಿಷ್ನವರು ಏನು ಮಾಡಿದ್ರು ಅಂದರೆ, ಒಂದು ಪಕ್ಷ ನಿಮ್ಮ ಅನುಮತಿ ಇಲ್ಲದೆ ನಾವು ಫೋಟೋ ಹಾಕ್ಬಿಡ್ತೀವಿ ಅಂದರು, ತೆಗೆದುಬಿಟ್ರು.
ಹ್ಞೂ, ಹಾಂ ಹಾಂ, ಅಂದರೆ ಇವ್ರಿಗೆ ನೀವು ಬೇಡ ಅಂದರೂ ನಾನು ಹಾಕ್ ನಾವು ಹಾಕ್ತೀವಿ ಅಂತ ಅವರು.
ಹಾಂ, ಅದಕ್ಕೆ ಅವ್ರಿಗೆ ಆವಾಗ ಅವ್ರು ಹೇಳಿದರು, ಅವ್ರೇನು ಹೇಳಿದ್ರು ಅಂದರೆ, ಅಂದರೆ ಅವರು ಇಂಗ್ಲೀಷ್ನಲ್ಲಿ ಮಾತಾಡ್ತಾಯಿದ್ರು, without your permission we will publish about you and also photograph.
ಹಾಂ ಹಾಂ, okay, ಹಾಂ, okay,
ಅದಕ್ಕೆ ಅವರು ನಕ್ಬಿಟ್ರು ಅಂಬರೀಷ್ ಅವರು.
ಹ್ಞೂ ಹ್ಞೂ, ಹಾಂ, ಓಕೆ, ಸರಿ.
ಭಾಳ ಸರಳ ವ್ಯಕ್ತಿಯವರು, ಯಾರಿಗೂ ಜೋರ ಮಾತಾಡ್ತಾ ಇರಲಿಲ್ಲ, ಒಂದು ಮಾತು ಜೋರ ಮಾಡ್ತಾ ಮಾತಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಅವಾಗ ಹೇಳಿದರು, you can try ಅಂತ,
ಹ್ಞೂ, ಹಾಂ
when you want to print this particular part of about me your machine will be stalled ಅಂದರು.
ಹಾಂ,
ಅಂದರೆ ನ ಈ ಜಾ ಈ ಇದನ್ನು ನನ್ನ ಬಗ್ಗೆ ನೀನು ಏನು ಅದು ನೀವು ಮಾಡಬೇಕು ಅಂತ ನೀವು ಪ್ರೆಸ್ಗೆ ಹಾಕಿದರೆ ಅದಕ್ಕೆ ಪ್ರಿಂಟಿಂಗ್ ಇದಕ್ಕೆ ಅದು ನೀವು ಪ್ರಿಂಟ್ ಮಾಡೋ ತಕ್ಷಣ ನಿಮ್ಮ ಮೆಷಿನ್ ನಿಂತು ಬಿಡುತ್ತೆ ಅಂದರು.
ಓಕೆ. ಹ್ಞೂ ಹ್ಞೂ ಹ್ಞೂ, ಓಹೋ, ತುಂಬ ಇದಾಗಿ ಹೇಳ್ಬಿಟ್ಟಿದ್ದಾರೆ, ಚೆಕ್ ಮಾಡೋಣ ಅಂತೇಳಿ.
ಅವ್ರು ಹೋದರು, ಮಾಡಿದರು, ಮಾಡಿದರೆ ನಿಂತುಬಿಡ್ತು.
ಹೌದಾ?
ಆ ಅದು ಹಾಗೆ ಆಯಿತು.
ಅವ್ರು ಇವ್ರು ಹೇಳ್ದಂಗೆ ಆಗಿತ್ತು ಅಲ್ಲಿ.
ಹೇಳಿದರು ಬಂದು ಅವರು, ಹೌದು ಅಂತ ಹೇಳಿದರು, ನೀವು you are great ಅಂತ ಹೇಳಿ ಅಷ್ಟೇ ಅವರು.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ, ಓಕೆ ಓಕೆ.
ಅದ್ರ ಬಗ್ಗೆ ಅವರು ಏನು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ,
ಹ್ಞೂ, ಅಂದರೆ ಅವ್ರು ಬೇಡ ಅಂದರೆ ಅದು ಬೇಡ, ಅದು ಅದನ್ನ ಟ್ರೈ ಮಾಡೋಕ್ಕೆ ಬೇರೆಯವ್ರು ಟ್ರೈ ಮಾಡಿದ್ರು ಅದು ಆಗ್ತಾ ಇರಲಿಲ್ಲ ಈ ಥರ.
ಆಗ್ತಿರ್ಲಿಲ್ಲ,
ಓಕೆ, ಅಂದರೆ ಅವ್ರೇನು ದೈವ ಪುರುಷರು ಅನ್ನೋ ಲೆ ಅನ್ನೋದೇ ಮಾತು ಇಲ್ಲಿ.
ಆಗ್ತಾ ಇರಲಿಲ್ಲ. ಹಾಗೆ ಅವರು ದೈವಪುರುಷ ಆಗಿದ್ದರೂ ಕೂಡ ತಾನು ದೈವಪುರುಷ ಅಂತ ಅನ್ನಿಸ್ಕೊಳ್ತಾನೆ ಹೇಳ್ತಿರ್ಲಿಲ್ಲ.
ಹ್ಞೂ ಹ್ಞೂ ಸರ್, ಒಂದು ಇನ್ನೊಂದು ಸ್ವಲ್ಪ ನನಗೆ ಹಾಂ
ಹಾಂ, ಎಲೆ ಮೇರೆ ಕಾಯಿ ಥರ ಇದ್ದರು.
ಹಾಂ ಹಾಂ
ಈ lankapuri ಬಗ್ಗೆ ನೀವು ಮಾತಾಡಿದ್ರಿ, ನನಗೆ ಒಂದು ಡೌಟ್ ಏನಂದರೆ ಅದು ಇವಾಗಲೂ ಇದೆ ಅಂತ ಬೇರೆ ಹೇಳಿದ್ರಿ ನೀವು.
ಹಾಂ ಹಾಂ ಹಾಂ
ಈಗ ಪ್ರೆಸೆಂಟು ನೀವು ಹೇಳಿದ್ರಿ ಈಗ ಪದ್ಮಾವತಿ ಅವರೆಲ್ಲ ಅಲ್ಲಿ ಇದ್ದಾರೆ ಅಂತೇಳಿ, ಬಟ್ ನಾರ್ಮಲ್ ಪಬ್ಲಿಕ್ ಅಲ್ಲಿ ಹೋಗೋಕ್ಕಾಗುತ್ತಾ?
ಹಾಂ ಅಲ್ಲಿದ್ದಾರೆ. ಹಾಂ,
ಅಲ್ಲಿ ಹೋಗಿ ಬರ್ಬೋದಾ?
ತಪಸ್ವಿಗಳಾದವರು ಹೋಗ್ಬೋದು,
ಅಲ್ಲ, ಇವಾಗ ಏನಾದರೂ ಇವಾಗ ನಾವು ಆ ಜಾಗ ಎಲ್ಲೈತೆ ಅಂತ ನಾವು ಕಂಡಿಡ್ಕೊಂಡು ಹೋಗೋದಕ್ಕೆ ಈ ದೇಹದಲ್ಲಿ ಹೋಗೋಕ್ಕಾಗುತ್ತಾ ಇಲ್ಲಾಂದರೆ?
ಆಗತ್ತೆ. ನಮಗೇನಾದರೂ ಋಷಿಗಳ ಸಂಪರ್ಕ ಆದರೆ ಋಷಿಗಳ ಸಂಪರ್ಕ ಆಗಬೇಕು ಅದಕ್ಕೆ.
ಹಾಂ, ಓಕೆ ಓಕೆ.
ಋಷಿಗಳ ಸ ಇವಾಗ ನೋಡಿ, ಚಂದ್ರನ ಮೇಲೆ ಹೋಗ್ಬೇಕಾದ್ರೆ ಅದಕ್ಕೆ ಒಂದು ಸ್ಪೆಷಲ್ ಸೂಟ್ ಹಾಕ್ಕೊಳ್ತೀವಿ ತಾನೆ, ಬೇರೆ ಹೌದು ತಾನೆ?
ಹ್ಞೂ, ಅದಕ್ಕೆ ಒಂದು ಸಪ್ರೇಟು ಹಾಕ್ಕೋಬೇಕು.
ಹಾಂ, ಅಥವಾ ಇನ್ನೊಂದು ಕಡೆಗೆ ಹೋಗ್ಬೇಕಾದ್ರೆ ಬೇರೆ ಹಾಕ್ಕೋತೀವಿ, ಹಾಂ ಹಾಂ ಅಲ್ವಾ?
ಹೌದು ಹೌದು. ಆಲ್ಮೋಸ್ಟ್ ನಮ್ಮ ಸ್ಪೇಸಲ್ಲಿ ಯಾರು ಹೋಗ್ತಾರೆ ಈ ನಮ್ಮ ಸೈಂಟಿಸ್ಟು ಅವರೆಲ್ಲ ವಿತ್ ಬೇರೆ ಒಂದು ಇದೆಲ್ಲ ಹಾಕ್ಕೊಂಡು ಹೋಗ್ತಾರೆ, ಅವ್ರ ಡ್ರೆಸ್ ಕೋಡೇ ಬೇರೆ ಇದೆ.
ಹಾಂ ಹಾಂ ಅಲ್ವಾ?
ಹೌದು.
ಅದಕ್ಕೆಲ್ಲ ಬೇರೆ ಬೇರೆ ಬೇಕು.
ಹ್ಞೂ
ಹಾಗೇನೇ ಲಂಕಾಪುರಿಗೆ ಹೋಗಬೇಕಾದ್ರೆ ಇದು ಅಧ್ಯಾತ್ಮ ಶಕ್ತಿಯಿಂದ ಇರತಕ್ಕಂಥದ್ದಕ್ಕೆ ನೀವು ಅಧ್ಯಾತ್ಮದ ಇದನ್ನೇ ಉಪಯೋಗಿಸ್ಬೇಕು ಅದಕ್ಕೆ, ಆ ಥರದ್ದೇ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಇವಾಗ ಶಂಬಲಾಪುರಿ, ಶಂಬಲಾ ನಗರಿ ಇದೆ.
ಓಕೆ. ಶಂಬಲ ಅದು ತುಂಬ ಹೆಸರು ಕೇಳಿದ್ದಾರೆ, ಬಟ್ ಎಲ್ಲೈತೆ ಅನ್ನೋದು ಗೊತ್ತಿಲ್ಲ.
ಶ ಶಂಬಲ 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 ಅಂದರೆ ಶ್ಯಾಮಬಾಲ ಅಂತ.
ಹಾಂ, ಶ್ಯಾಮಬಾಲ.
ಶ್ಯಾಮಬಾಲ ಅಂದರೆ ಆಲದ ಎರೆ ಎಲೆ ಮೇಲೆ ಚಿಕ್ಕ ಮಗು, ಗೊತ್ತಾಯ್ತಲ್ಲ, ಆಟ ಆಡಿಕೊಂಡು ತನ್ನ ಕಾಲಿನ ಹೆಬ್ಬೆಟ್ಟನ್ನ ಬಾಯಿಂದ ಹಾಕ್ಕೊಂಡು ಚೀಪ್ತಾ ಇರೋದು ಶ್ಯಾಮಬಾಲ, ಗೊತ್ತಾಯ್ತಲ್ಲ.
ಹಾಂ. ಹ್ಞೂ ಹ್ಞೂ. ಹೋ ಹೋ ಹೋ. ಓಕೆ ಓಕೆ okay okay.
ಮಾರ್ಕಂಡೇಯರಿಗೆ ಕಾಣಿಸಿದ್ದದು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಆ ಪ್ಲೇಸ್ ಆ ಥರ ಇದೆಯಾ?
ಆ ಮಾರ್ಕಂಡೇಯರು ಅದು ಅಲ್ಲಲ್ಲ, ಮಾರ್ಕಂಡೇಯರಿಗೆ ಮೊದಲು ಕಾಣಿಸಿದ್ದು ಒಂದು ಸಮುದ್ರದಲ್ಲಿ ಆ ಆಲದ ಎಲೆ ಮೇಲೆ ಆ ಮಗು ಕಾಣಿಸಿದ್ದಕ್ಕೆ, ಆ ಮೊದಲು ಕಾಣಿಸಿದ್ದಕ್ಕೋಸ್ಕರ ಅವರು ಮಾರ್ಕಂಡೇಯರು ಅದಕ್ಕೆ ಶ್ಯಾಮಬಾಲ ಅಂತ ಕರೆದ್ರು.
ಹಾಂ ಹಾಂ ಹಾಂ. ಓಕೆ.
ಯಾಕೆಂದರೆ ಅದು ಶ್ಯಾಮ ಅಂದರೆ ನೀಲಿ ವರ್ಣ ಮಗು, ಗೊತ್ತಾಯ್ತು, ಕೃಷ್ಣ.
ಹಾಂ. ಹ್ಞೂ ಹ್ಞೂ. ಓಕೆ.
ಹಾಂ ಹಾಂ ಆ ಆಲದ ಮೇಲೆ ಕಾಣಿಸ್ಕೊಂಡಿದ್ದಕ್ಕೆ ಅದಕ್ಕೆ ಶ್ಯಾಮಬಾಲ ಅಂದರು.
ಕೃಷ್ಣ. ಹಾಂ. ಹ್ಞೂ ಹ್ಞೂ ಹ್ಞೂ
ಆವಾಗ ಏನಾಯಿತು ಅಂದರೆ ಆ ಬ ಮಗು ಹೇಳ್ತು ಅವ್ರಿಗೆ, ನಾನೇನೆ ಮಹಾವಿಷ್ಣು, ನಿಂಗೆ ಈ ಥರ ಕಾಣಿಸ್ಕೊಂಡಿದ್ದೀನಿ, ಯಾಕೆಂದ್ರೆ ನೀವು ಪ್ರಳಯ ನೋಡಬೇಕು ಅಂತ ಇದೆ, ಅದಕ್ಕೆ ತೋರಿಸ್ತೇನೆ ನಿಮಗೆ.
ಹ್ಞೂ. ಓಕೆ. ಹ್ಞೂ. ಹಾಂ ಹಾಂ.
ಈಗ ಇದೇ ಜಾಗದಲ್ಲಿ ಒಂದು ಭೂಮಿ ಬರುತ್ತೆ, ಹಾಂ, ಅಲ್ಲಿ ನಿನ್ನ ಆಶ್ರಮ ಮಾಡ್ಕೋ ಅಂತ ಹೇಳಿದರು.
ಹ್ಞೂ ಹ್ಞೂ. ಓಕೆ.
ಆವಾಗ ಬಂದಮೇಲೆ ಅದಕ್ಕೆ ಎಲ್ಲಿ ಆ ಈ ಶ್ಯಾಮಬಾಲ ಈ ನೀಲಿ ಮಗು ಕಾಣಿಸ್ತು ಅದಕ್ಕೆ ಶಂಬಲ ಅಂತ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಪುರಾಣಗಳಲ್ಲಿ ಶಂಬಲ ಗ್ರಾಮೇ ಅಂತ ಅವರು.
ಸೊ ಇದು ಸ್ಟೋರಿ ಅದರದ್ದು. ಹ್ಞೂ. ಹಾಂ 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 ಹಾಂ.
ಶಂಬಲ ಗ್ರಾಮದಲ್ಲಿ ವಿಷ್ಣು ಯಶ ಸುಮತಿ ಅನ್ನೋರು ಇರ್ತಾರೆ.
ಹ್ಞೂ ಹ್ಞೂ
ಅವರು ಮುಂದೆ ಬರ್ತಕ್ಕಂಥ ಅವರಲ್ಲಿ ಮಹಾವಿಷ್ಣು ಜನ್ಮ ತಗೋತಾರೆ, ಅವರು ಕಲ್ಕಿ ರೂಪದಲ್ಲಿ ಬರ್ತಾರೆ.
ಹ್ಞೂ ಹ್ಞೂ.
ಹಾಂ, ಗೊತ್ತಿಲ್ಲ, ಅವರು ಅವರೇನೆ ವೆಂಕಟೇಶ್ವರ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅವರು ಬಂದು ಪದ್ಮಾವತಿನ ವಿವಾಹ ಮಾಡಿಕೊಂಡು ಈ ಕಲ್ಯಾಣಪುರಿಗೆ ಬಂದು ಇಲ್ಲಿ ಜಗತ್ತನ್ನು ಆಳ್ತಾರೆ ಅಂತ.
ಹ್ಞೂ ಹ್ಞೂ. ಸೊ ಅವ್ರು ಅಲ್ಲಿಂದ ಶಂಬಲೆಯಿಂದ ಇಲ್ಲಿ ಬಂದು ಇಲ್ಲಿ ನೆಲೆಸ್ತಾರೆ.
ಹೌದು ಹೌದು, ಶಂಬಲದಲ್ಲಿ ಅವ್ರದ್ದು ಇದು ಶ ಶಂಬಲದಿಂದ ಇದಕ್ಕೆ ಹೋಗ್ತಾರೆ, ಲಂಕಾಪುರಿಗೆ ಹೋಗ್ತಾರೆ.
ಹ್ಞೂ. lankapuri.
ಲಂಕಾಪುರಿನಲ್ಲಿ ವಿವಾಹ ಆಗುತ್ತೆ ಪದ್ಮಾವತಿದು.
ಹ್ಞೂ ಹ್ಞೂ. Okay okay.
ಅಲ್ಲಿ ಆದಮೇಲೆ ಅವರು ತಮಿಳುನಾಡಿನಲ್ಲಿ ತಾಮ್ರಪರ್ಣಿ ನದಿ ಇದೆ, ಅದ್ರ ಮೂಲಕ ಬಂದು ಇಲ್ಲಿಗೆ ಬರ್ತಾರೆ, ಕಲ್ಯಾಣಪುರಿಗೆ ಬರ್ತಾರೆ.
ಹ್ಞೂ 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 ಹ್ಞೂ.
ಎಲ್ಲಿ? ಬೆಂಗಳೂರಿಗೆ, ಕಲ್ಯಾಣಪುರಿ. ಇಲ್ಲಿಗೆ ಬಂದು ಇಲ್ಲಿಂದ ಪೂರ್ತಿ ಪ್ರಪಂಚ ಆಳ್ತಾರೆ.
ಗೊತ್ತಾಯ್ತಲ್ಲ?
ಹ್ಞೂ ಗ್ರೇಟ್ ಇದು. ಹ್ಞೂ
ಬರೋ ಇಪ್ಪತ್ತೆರಡು ಸಾವಿರ ವರ್ಷ ಯಾರಿಗೂ ಕಾಯಿಲೆ ಇರಲ್ಲ,
<laughs> ಕಾಯಿಲೆನೇ ಇರೋದಿಲ್ಲ.
ಇರಲ್ಲ, ಗೊತ್ತೇ ಇರಲ್ಲ, ಕಾಯಿಲೆ ಅಂದ್ರೆ ಗೊತ್ತಿಲ್ಲ.
ಹಾಂ, ಎಲ್ಲ ಆರೋಗ್ಯವಾಗಿರ್ತಾರೆ.
ಗೊತ್ತಾಯ್ತಲ್ಲ?
ಸೂಪರ್, ತುಂಬ ಒಳ್ಳೆಯ ವಿಚಾರ ಸರ್ ಇದು.
ಸದ್ಯ ಅದು ಬೇಗ ಆಗಲಿ. ಈಗ ಯಾರಾದ್ರು ಕಾಯಿಲೆ ಆಯಿತು ಅಂದರೆ ಆಯಿತು, ಅಲ್ಲಿ ಆಸ್ಪತ್ರೆಗೆ ಹೋಗೋದಕ್ಕೆ ಹೆದರ್ಕೋಬೇಕಲ್ಲಿ.
ಆಸ್ಪತ್ರೆಗಳ ಸಂಖ್ಯೆ ಜಾಸ್ತಿನೇ ಆಗೋಯ್ತಲ್ಲ, ವಿಪರೀತ ಆಗೋಯ್ದು, ವಿಪರೀತ.
ಅಯ್ಯೋ ಅಯ್ಯೋ ಅಯ್ಯೋ, ಹಾಂ, ಲೂಟಿ ಮಾಡಿಬಿಡ್ತಾರೆ ಹೋದರೆ ಅಲ್ಲಿ. ಹಾಂ,
ಏನು ಮಾಡೋದಿಲ್ಲ, ಇದೆಲ್ಲ ಕಲಿಗಾಲ, ಕಲಿಗಾಲ ಕಲಿ.
ಹ್ಞೂ, ಅದೇ ಅದಕ್ಕೆ ಹೋಗುತ್ತಿದ್ದು. ಇವಾಗ ಕಲಿಯೋದು ಮುಗೀತು, ಕಲಿದು ಮುಗೀತಿನ್ನು, ಇನ್ನು ಕೃತದ್ದು ಇದು ಕೆಲಸ ಆರಂಭ ಆಗಿಬಿಡುತ್ತೆ ಇವಾಗ.
ಹ್ಞೂ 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 ಹ್ಞೂ
ಯಾ ಆಗ್ಬೇ ಎಂಬತ್ತಕ್ಕೆ ಆಗಬೇಕಾಗಿತ್ತು, ಮುಂದಕ್ಕೆ ಹೋಗ್ಬಿಟ್ಟಿದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ.
ಓಕೆ ಸರ್. ಹ್ಞೂ ಟೈಮ್ ಕೊಟ್ಟಿದೆ, ಸ್ವಲ್ಪ ತಿದ್ಕೊಳ್ಳಿ ಅಂತ.
ಹಾಂ, ಅದೇನು ಅದೇ ತಿದ್ಕೊಂಡು ಅದಕ್ಕೆ.
ಸರ್, ಈಗ ಮೇಯ್ನ್ ನಾನು ಅಂಬರೀಷ್ ಗುರುಗಳ ಬಗ್ಗೆ ಮಾತಾಡ್ಸೋಣ ಅಂತ ನಿಮ್ಮ ನಿಮ್ಮ
ಅಂಬರೀಷ್ ಅವರು ಇಲ್ಲೇ ಕೂತ್ಕೊಂಡು ಮಾತಾಡ್ತಿರ್ತಿದ್ರು ಯಾವಾಗಲೂ.
ಹೌದಾ ಈ ಜಾಗದಲ್ಲಿ.
ಹಾಂ.
ಸೊ ವೀಕ್ಷಕರೇ, ಅಂಬರೀಷ್ ಗುರುಗಳ ಬಗ್ಗೆ ಸಾಕಷ್ಟು ವಿಚಾರ ಐತೆ ಮಾತಾಡೋದು. ಸೊ ಮಿಸ್ ಮಾಡಿದೆ ನೆಕ್ಸ್ಟ್ ಎಪಿಸೋಡಿಂದ ಅಂಬರೀಷ್ ಗುರುಗಳ ವಿಚಾರ ತಿಳಿಸ್ತೀನಿ, ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.